ಎಲ್ಲರಿಗೂ ನಮಸ್ಕಾರ. Welcome to InstaKAS. ಕಳೆದ ಬಾರಿ InstaKAS YouTube ಚಾನಲಲ್ಲಿ ಮನಮಂಥನ ಎನ್ನುವಂಥ ಪಾಡ್ಕ್ಯಾಸ್ಟ್ ಸರಣಿಗಳನ್ನು ಲಿಂಗರಾಜು ಸರ್ ಅವರ ನೇತೃತ್ವದಲ್ಲಿ ಆರಂಭ ಮಾಡಿದ್ವಿ. ಸೊ ಈ ಪಾಡ್ಕ್ಯಾಸ್ಟಲ್ಲಿ ಇದು ಮೂರನೇ ಎಪಿಸೋಡು. ಸೊ ಮೊದಲನೇ ಎಪಿಸೋಡಲ್ಲಿ ನಾವು KA versus KPSC ಎನ್ನುವಂಥ ವಿಡಿಯೋವನ್ನು ಪಬ್ಲಿಷ್ ಮಾಡಿದ್ವಿ. ಭಾಳ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿತ್ತು. ಎರಡನೇ ವಿಡಿಯೋ, ಸೊ ಈಗ ಪ್ರೆಸೆಂಟು KEA 708 post exams ನಡೀತಾ ಇದೆ. ಅದಕ್ಕೆ ಎಕ್ಸಾಮ್ಸ್ಗೆ ಕೊನೆ ರೀತಿ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂಥೇಳಿ ಒಂದು ಅದ್ಭುತವಾಗಿರುವಂಥ ವಿಶ್ಲೇಷಣಾತ್ಮಕವಾದ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ವಿ. ಅದಕ್ಕೂ ಕೂಡ ರೆಸ್ಪಾನ್ಸ್ ಭಾಳ ಚೆನ್ನಾಗಿ ಸಿಕ್ಕಿತ್ತು. ಈಗ ಅದರ ಮುಂದುವರಿದ ಭಾಗವಾಗಿ, ಯಾಕೆ ಅಂದರೆ ಸೊ KEA 708 ಪೋಸ್ಟಲ್ಲಿ HK ರೀಜನ್ಸ್ಗೆ ಆಲ್ರೆಡಿ ಎಕ್ಸಾಮ್ಸ್ ಕಂಪ್ಲೀಟ್ ಆಗಿದೆ. ಇದೇ ಜನವರಿ 11ನೇ ತಾರೀಕು ನಾನ್ HK ರೀಜನ್ಗೆ ಪರೀಕ್ಷೆಯನ್ನು ಬಾಕಿ ಇದೆ. ಹಾಗಾದರೆ ಆ ಪರೀಕ್ಷೆಯನ್ನು ಬರೆಯುವಂಥ ವಿದ್ಯಾರ್ಥಿಗಳಿಗೆ, because ಭಾಳ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ನಾನ್ HK region ಅವರು ಭಾಗವಹಿಸ್ತಾ ಇದ್ದೀರಿ, ಪಾಲ್ಗೊಳ್ತಾ ಇದ್ದೀರಿ. ಸೊ ಈ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ದಿನ ಯಾವ ರೀತಿ ನಿಮ್ಮ ಮನಸ್ಥಿತಿ ಇರಬೇಕು ಮತ್ತು ಎಕ್ಸಾಮ್ ಹಿಂದಿನ ದಿನವೂ ಕೂಡ ನಿಮ್ಮ ಮನಸ್ಥಿತಿಯನ್ನು ಯಾವ ರೀತಿ ಇಟ್ಕೊಳ್ಬೇಕು ಅಂತ ಹೇಳಿ ಮನಮಂಥನ ಸೀರೀಸ್ನ ಮೂರನೇ ಎಪಿಸೋಡಲ್ಲಿ ನಮ್ಮ ನೆಚ್ಚಿನ ಉಪನ್ಯಾಸಕರು, ಇನ್ಸೈಟ್ಸ್ IASನ ಮಾರ್ಗದರ್ಶಕರು, ಇನ್ಸ್ಟಾ KASನ ಉಪನ್ಯಾಸಕರಾಗಿರುವಂಥ ಲಿಂಗರಾಜು ಸರ್ ಅವರು ನಮ್ಮ ಜೊತೆಗಿದ್ದಾರೆ. Sir, welcome to the podcast.
Thank you sir.
Okay sir, ಭಾಳ ಖುಷಿ ಯಾವಾಗಲೂ ಪಾಡ್ಕ್ಯಾಸ್ಟ್ ಮಾಡೋದು ನಿಮ್ಮ ಜೊತೆಗೆ. ಒಂದೊಳ್ಳೆ ಇನ್ಪುಟ್ ಸಿಗುತ್ತೆ, ಒಂದೊಳ್ಳೆ ಸ್ಟ್ರಾಟಜಿಗಳು ಸಿಗುತ್ತೆ, ಸಾಕಷ್ಟು ವಿಚಾರ ವಿನಿಮಯ ಆಗುತ್ತೆ. ಸರ್, ಮುಖ್ಯವಾಗಿ ನೇರವಾಗಿ ನಾನು ಟಾಪಿಕ್ಕಿಗೆ ಬರೋದಾದರೆ, ಈಗ ಇದೇ ಜನವರಿ 11ನೇ ತಾರೀಕು KEA 708 post non HK exams ಇದೆ. ಹಾಗಾದರೆ ಈ ಎಕ್ಸಾಮನ್ನು ಬರೆಯುವಂಥ ವಿದ್ಯಾರ್ಥಿಗಳು ಎಕ್ಸಾಮ್ ಹಿಂದಿನ ದಿನ ಮತ್ತು ಎಕ್ಸಾಮಿನ ದಿನ, ಓಕೆ, ತಮ್ಮ ಮನಸ್ಥಿತಿಯನ್ನು ಯಾವ ರೀತಿ ಇಟ್ಕೊಳ್ಬೇಕು ಅಂತೇಳಿ ಈ ಚರ್ಚೆಯನ್ನು ಆರಂಭ ಮಾಡೋಣ ಸರ್. ಪ್ರಾರಂಭದಲ್ಲಿ ನಾನೊಂದು ಪ್ರಶ್ನೆಯಿಂದ ಶುರು ಮಾಡ್ತೀನಿ ಸರ್. ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ಬೇಕಾದ್ರೆ ಹೆಂಗೋ ಓದ್ಕೊಂಡು ಹೋಗಿರ್ತೀವಿ, ಬಟ್ ಎಕ್ಸಾಮ್ ಹತ್ತಿರ ಬರ್ತಾ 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 ಅದು ಎಕ್ಸಾಮ್ಗೆ ಇನ್ನೊಂದು 2 ದಿನ ಇದ್ದಂಗೆ ವಿದ್ಯಾರ್ಥಿಗಳಲ್ಲಿ ಒಂಥರ ಭಯ, ಆತಂಕ, ದುಗುಡ, ಆಂಗ್ಸೈಟಿ, ಫ್ರಸ್ಟ್ರೇಷನ್ನು, ಸಾಕಷ್ಟು ಗೊಂದಲಗಳ ಗೂಡಾಗ್ಬಿಡುತ್ತೆ ಕೊನೆಯ ಹಂತದಲ್ಲಿ. ಸೊ ಇಂಥ ಟೈಮಲ್ಲಿ ತಮ್ಮ ಮನಸ್ಥಿತಿಗಳನ್ನು ನಾವು ಹೇಗೆ ಇಟ್ಕೋಬೇಕು ಮತ್ತು ಈ ಭಯಕ್ಕೆ ಕಾರಣ ಏನು ಸರ್?
ಸರ್, ಇದಕ್ಕೆ ನಾವು ಹಲವಾರು ರೀಸನ್ಗಳನ್ನ ಕೊಡ್ಬೋದು. ಆ ರೀಸನ್ಗಳನ್ನ ನಾನು ಮೂರು ಪಾರ್ಟಾಗಿ ಡಿವೈಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಂದು ಬಯಾಲಜಿಕಲ್, ಎರಡನೇದು ಸೈಕಲಾಜಿಕಲ್, ಮೂರನೇದು ಸೋಶಿಯೋ ಎಕನಾಮಿಕ್. ಸೊ ಮೊದಲನೇದಾಗಿ ಬಯಾಲಜಿಕಲ್ ಅಂತ ಬಂದರೆ ಸರ್, ಆಬ್ವಿಯಸ್ಲಿ ಎಕ್ಸಾಮ್ ಹತ್ತಿರ ಇದ್ದಾಗ ಸ್ಪರ್ಧಾಕಾಂಕ್ಷಿಗಳೇನಿದ್ದಾರೆ, ನಿದ್ದೆ ಸರಿಯಾಗಿರೋದಿಲ್ಲ, ಊಟ ಸರಿಯಾಗಿ ಆಗಿರೋದಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ. ಸೊ ಆಬ್ವಿಯಸ್ಲಿ ನಿದ್ದೆ ಮತ್ತು ಊಟ ಸರಿಯಾಗಿ ಆಗದೇ ಇದ್ದಾಗ ಆಬ್ವಿಯಸ್ಲಿ ಬಾಡಿ ಇನ್ಯಾಕ್ಟಿವ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ ಮುಖ್ಯವಾಗಿ ಏನು ಅಂತಂದರೆ, ಎಕ್ಸಾಮ್ ಹತ್ತಿರ ಇದ್ದಾಗ ಆಬ್ವಿಯಸ್ಲಿ ನಿಮ್ಮ ಬಾಡಿಯಲ್ಲಿ ಸ್ಟ್ರೆಸ್ ಹಾರ್ಮೋನ್ಗಳು ರಿಲೀಸ್ ಆಗ್ತವೆ. ಎಸ್ಪೆಷಲಿ ಕಾರ್ಟಿಸಾಲ್ ಅಂತ ಒಂದು ಮೇನ್ ಸ್ಟ್ರೆಸ್ ಹಾರ್ಮೋನ್ ಇದೆ. ಆಬ್ವಿಯಸ್ಲಿ ಎಲ್ಲ 100ಕ್ಕೆ 100 ಸ್ಪರ್ಧಾಕಾಂಕ್ಷಿಗಳು ಏನಿದಾರೋ ಎಲ್ಲರಲ್ಲೂ ಸಹಿತ ಎಕ್ಸಾಮ್ ಹತ್ರ ಬಂದಾಗ ಈ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗೇ ಆಗುತ್ತೆ. ಈ ಹಾರ್ಮೋನ್ ರಿಲೀಸ್ ಆದಾಗ ಸ್ಟ್ರೆಸ್, ಆಂಗ್ಸೈಟಿ, ಫಿಯರ್ ಸಹಿತ ಜಾಸ್ತಿ ಆಗುತ್ತೆ. ಇದು ಆಬ್ವಿಯಸ್ ಕಾಮನ್ ರೀಸನ್ ಇದು.
ಇನ್ನು ಎರಡನೇದಾಗಿ ಸೈಕಲಾಜಿಕಲ್ ರೀಸನ್ಸ್ ಕಡೆ ನಾವು ನೋಡೋದಾದರೆ ಸರ್, ನಾವು ಜನರಲ್ ಆಗಿ ಮನುಷ್ಯನ ವಿಕಾಸ ಹಂತದಲ್ಲಿ, ಅಂದರೆ ಹ್ಯೂಮನ್ ಎವಲ್ಯೂಷನ್ ಪ್ರೊಸೆಸ್ಸಲ್ಲಿ ಚಾರ್ಲ್ಸ್ ಡಾರ್ವಿನ್ದು ಸರ್ವೈವಲ್ ಆಫ್ the fittest ಅನ್ನೋ ಒಂದು ಕಾನ್ಸೆಪ್ಟನ್ನು ಓದ್ತೀವಿ.
ಹೌದು, survival of the fittest.
Survival of the fittest.
ಅಂದರೆ ಯಾವ ಪ್ರಭೇದ ಹೊಸ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ವೋ ಆ ಪ್ರಭೇದ ಜಗತ್ತಿನಿಂದ ಕಣ್ಮರೆ ಆಗುತ್ತೆ ಅಂತ.
ಹೌದು. ಸೊ ಫಾರ್ ಎಕ್ಸಾಂಪಲ್ ಸರ್, ಈಗ ಶಿಲಾಯುಗದಲ್ಲಿ ಮಾನವ ಏನು ಮಾಡ್ತಾ ಇದ್ದ? ಜನರಲ್ ಆಗಿ ಆಹಾರ ಅಂತಂದರೆ ಆ ಟೈಮಲ್ಲಿ ಬೇಟೆ ಅಂತ ಇತ್ತು. ಸೊ ಅವ್ನು ಬೇಟೆಗೆ ಹೋಗ್ತಾ ಇದ್ದ. ಅವತ್ತು ಬೇಟೆ ಸಿಕ್ಕರೆ ಮಾತ್ರ ಅವನ ಹಸಿವು ನೀಗ್ತಾ ಇತ್ತು. ಅವತ್ತು ಬೇಟೆ ಸಿಗದೇ ಇದ್ದರೆ ಆಬ್ವಿಯಸ್ಲಿ ಅವನು ಹಸಿವಿನಿಂದ ಇರಬೇಕಾಗಿತ್ತು. ಸೊ ಈಗ ಅದನ್ನೇ ಆಧುನಿಕ ಸಂದರ್ಭದಲ್ಲಿ ಸ್ಪರ್ಧಾಕಾಂಕ್ಷೆಗಳಿಗೆ ಹೋಲಿಕೆ ಮಾಡಿ ನೋಡೋದಾದರೆ, ಆ ಬೇಟೆ ಅನ್ನೋದೇ ಪರೀಕ್ಷೆ, ಹಸಿವು ಅನ್ನೋದೇ ಒಂದು ಉದ್ಯೋಗ ಅಂತ ನಾವು ನೋಡ್ಬೋದು ಇಲ್ಲಿ. ಸೊ ಆಬ್ವಿಯಸ್ಲಿ ಎಕ್ಸಾಮನ್ನು ಕ್ರ್ಯಾಕ್ ಮಾಡಿದರೆ ಹಸಿವು ನೀಗುತ್ತೆ. ಸೊ ಎಕ್ಸಾಮನ್ನು ಕ್ರ್ಯಾಕ್ ಮಾಡದೇ ಇದ್ದರೆ ಅವತ್ತು ಆಹಾರ ಇಲ್ದಲೇ ಉಪವಾಸ ಇರಬೇಕಾಗತ್ತೆ.
ಅವತ್ತು ಆಹಾರ ಇಲ್ದಲೆ
ಸೊ ಈ ಒಂದು ಕಾನ್ಸೆಪ್ಟಿನ ಆಧಾರದ ಮೇಲೂ ಸಹಿತ ಎಲ್ಲೋ ಒಂದು ಕಡೆಗೆ ನಾವು ಸ್ಪರ್ಧಾಕಾಂಕ್ಷೆಯಲ್ಲಿ ಭಯ, ದುಗುಡ, ಗೊಂದಲ ಇವನು ಸಹಿತ ನಾವು ನೋಡ್ಬೋದು. ಇನ್ನು ಎರಡನೇದಾಗಿ ಫಿಯರ್ ಆಫ್ ಲೂಸಿಂಗ್. ಸರ್, ಯಾವುದೇ ಒಬ್ಬ ಮನುಷ್ಯನಿಗೆ ಅತಿ ಹೆಚ್ಚು ಕಾಡುವ ಭಯ ಏನಂತಂದರೆ ತನ್ನದನ್ನು ನಾನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಭಯ. ಸೊ ಅಂದರೆ ನಾನು ಅದನ್ನೇ ಹೇಳಿದ್ದು, fear of losing. Losing could be name, losing could be money, losing could be life, losing could be fame, losing could be relations, ಅಥವಾ ಲೂಸಿಂಗ್ could be anything. ಇದು ನನ್ನಿಂದ ಹೋಗುತ್ತೇನೋ ಅನ್ನೋ ಭಯ. ನಾನು ನನ್ನ ಹೆಸರನ್ನ ಕಳ್ಕೊಂಡ್ಬಿಡ್ತೀನೇನೋ, ನನ್ನ ಹಣವನ್ನು ಕಳ್ಕೊಳ್ತೀನೇನೋ, ನನ್ನ ಸಮಯವನ್ನು ಕಳ್ಕೊಳ್ತೀನೇನೋ, ನಾನು ಕಷ್ಟಪಟ್ಟು ಗಳಿಸ್ಕೊಂಡಿರೋ ಸಂಬಂಧಗಳನ್ನ ಕಳ್ಕೊಳ್ತೀನೇನೋ, ನನ್ನ ಮೇಲಿಟ್ಟಿರೋ ನಂಬಿಕೆಗಳನ್ನ ಕಳ್ಕೊಂಡ್ಬಿಡ್ತೀನೇನೋ ಭಯ. ಸೊ ಆಬ್ವಿಯಸ್ಲಿ ಇದು ಎಲ್ಲರಲ್ಲೂ ಇದಿರುತ್ತೆ. ಎಸ್ಪೆಷಲಿ ಸ್ಪರ್ಧಾಕಾಂಕ್ಷೆಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಇಷ್ಟು ವರ್ಷ ನಾನು ಓದಿರೋ ಒಂದು ನನ್ನ ವಯಸ್ಸಾಗಿರ್ಬೋದು, ಮನೆಯಿಂದ ಕಳಿಸಿರೋ ಹಣ ಆಗಿರ್ಬೋದು, ನನ್ನ ತಂದೆ ತಾಯಿ ಫ್ರೆಂಡ್ಸು ರಿಲೇಟಿವ್ಸ್ ಇಟ್ಕೊಂಡಿರೋ ನಂಬಿಕೆ ಆಗಿರ್ಬೋದು, ನಾಳೆ ಎಕ್ಸಾಮ್ ಚೆನ್ನಾಗಿ ಆಗದೇ ಇದ್ದರೆ ಈ ಎಲ್ಲವನ್ನ ನಾನು ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಒಂದು ಭಯ.
ಹ್ಮ್ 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 ಓಕೆ.
ಸೊ ಮೂರನೇದಾಗಿ ಎಕ್ಸ್ಪೆಕ್ಟೇಷನ್. ಸರ್, ಆಬ್ವಿಯಸ್ಲಿ ಯಾವುದೇ ಒಬ್ಬ ಸ್ಪರ್ಧಾಕಾಂಕ್ಷಿ 3ರಿಂದ 4 ವರ್ಷ ಇಲ್ಲಿ ಸಮಯವನ್ನು ವ್ಯಯ ಮಾಡಿದಾಗ ಆಬ್ವಿಯಸ್ಲಿ ಅವನ ಮೇಲೆ ಎಕ್ಸ್ಪೆಕ್ಟೇಷನ್ ಸಹಿತ ಇಯರಿಂದ ಇಯರ್ಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ಅವಾಗಲೇ ಹೇಳಿದಾಗೆ ಮನೆಯವರಿಂದ ಇರ್ಬೋದು, ರಿಲೇಟಿವ್ಸಿಂದ ಇರ್ಬೋದು. ಎಸ್ಪೆಷಲಿ ನೀವು ಗ್ರಾಮೀಣ ಭಾಗದಿಂದ ಬಂದಿದ್ದರೆ ಆಬ್ವಿಯಸ್ಲಿ ಆ ಗ್ರಾಮದಲ್ಲಿರೋ ಎಲ್ಲರಿಗೂ ಗೊತ್ತಿರುತ್ತೆ ಈ ಅಭ್ಯರ್ಥಿ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇರ್ತಾರೆ ಅಂತ. ಆಬ್ವಿಯಸ್ಲಿ ಇನ್ನು ಎಷ್ಟು ವರ್ಷ ಓದ್ತೀಯಾ, ಇನ್ನು ಯಾವಾಗ ಜಾಬ್ ಆಗುತ್ತೆ, ಯಾಕಂದ್ರೆ ಅವ್ರಿಗೆ ಪಾಪ ಈಗೇನು ಸ್ಪರ್ಧಾ ಜಗತ್ತು ಹೇಗಿದೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅವ್ರಿಗೇನು ಗೊತ್ತಿರುತ್ತೆ, ಸೊ ಇವನು ಅಥವಾ ಇವಳು ಓದ್ತಾ ಇದ್ದಾರೆ, ಸೊ ಮನೆಯಿಂದ ದುಡ್ಡು ಹಾಕ್ತಾ ಇದ್ದಾರೆ, ಸೊ ಖಂಡಿತ ಇವನು ಇಂಟೆಲಿಜೆಂಟ್ ಇದ್ದಾನೆ, ಇವತ್ತಲ್ಲ ನಾಳೆ ಜಾಬ್ ತಗೊಳ್ತಾ ಇರ್ತಾನೆ ಅಂತ ಒಂದು ನಂಬಿಕೆ ಇದ್ದೇ ಇರುತ್ತೆ. ಬಟ್ ಅದು ವರ್ಷದಿಂದ ವರ್ಷಕ್ಕೆ ಏನಾಗ್ತಾ ಹೋಗುತ್ತೆ, ಆ ನಂಬಿಕೆ ಕುಸಿತಾ ಹೋಗ್ತದೆ. ಆಬ್ವಿಯಸ್ಲಿ ಎಕ್ಸ್ಪೆಕ್ಟೇಷನ್ಗಳು, ಯಾಕಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ಒಂದು ಪ್ರೆಷರ್ ಮೇಲೆ ಬಿಲ್ಟ್ ಆಗೇ ಆಗುತ್ತೆ. ಸೊ ಆ ಪ್ರೆಷರ್ ಏನು ಮಾಡುತ್ತೆ, ಒಂದು ಅಗೇನ್ ಒಂದು ಭಯ, ಗೊಂದಲ, ದುಗುಡಕ್ಕೆ ದಾರಿ ಮಾಡಿಕೊಡುತ್ತೆ.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಸರ್, ಇನ್ನು ಮೂರನೇದಾಗಿ ಪರ್ಫಾರ್ಮೆನ್ಸ್ ಆಂಗ್ಸೈಟಿ. ಆಬ್ವಿಯಸ್ಲಿ ಏನಾಗ್ಬಿಡುತ್ತೆ, ಲಾಸ್ಟ್ ಮಿನಿಟ್ ಬಂದಾಗ ಸರ್ ನಾನು ಸರಿಯಾಗಿ ಓದಿದ್ದೀನೋ ಇಲ್ವೋ, ಸೊ ಈಗ ಲಾಸ್ಟ್ ಮಿನಿಟ್ ಲಾಸ್ಟ್ ದಿನ ಇದೆ, ರಿವಿಷನ್ ಯಾವ್ದು ಮಾಡಬೇಕು, ಎಕನಾಮಿ ಮಾಡಬೇಕು, ಪಾಲಿಟಿನೂ ಮಾಡಬೇಕು. ಸೊ ಲಾಸ್ಟ್ ಟೈಮಲ್ಲಿ ನಂದು ಜಸ್ಟ್ 3 ಮಾರ್ಕ್ಸಲ್ಲಿ ಮಿಸ್ ಆಗಿತ್ತು, ಹಾಗಾದರೆ ಈ ಸರಿ ಏನಾಗ್ಬೋದು, at the end of the day ನಾನು ನಾಳೆ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಸೊ ಅನ್ನೋ ಒಂದು ಭಯ.
ಹ್ಞೂ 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 ಹ್ಞೂ
ಇನ್ನು ಐದನೇದಾಗಿ question paper unpredictability. Sir, obviously ಈಗ ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ ಹಾಗೆ ಕ್ವಶನ್ ಪೇಪರ್ ನೇಚರ್ ಬದಲಾಗಿದೆ, ಸೊ ಕ್ವಶನ್ ಪೇಪರ್ ಪ್ಯಾಟರ್ನ್ ಬದಲಾಗಿದೆ, ಕೇಳ್ತಾ ಇರೋ ಕ್ವಶನ್ಗಳ ಗುಣಮಟ್ಟ ಬದಲಾಗಿದೆ. ಆದರೆ ನಮ್ಮ ಮನಸ್ಥಿತಿ ಬದಲಾಗಿದೆಯಾ ಗೊತ್ತಿಲ್ಲ. ಅಕಸ್ಮಾತ್ ನಾವು ಇನ್ನೂ ಹಳೆ ಮನಸ್ಥಿತಿಯಲ್ಲೇ ಇದ್ದರೆ ಖಂಡಿತ ಅದು ನಿಮ್ಮ ಮೇಲೆ ನಕಾರಾತ್ಮಕದ ಪರಿಣಾಮವನ್ನು ಬೀರೇ ಬೀರುತ್ತೆ. ಅಸಲು ನಾಳೆ ಕ್ವಶನ್ ಪೇಪರ್ ಯಾವ ರೀತಿ ಇರ್ಬೋದು, ಅಕಸ್ಮಾತ್ ಅನ್ಪ್ರೆಡಿಕ್ಟ್ ಆಗಿ ಬಂದರೆ ಏನು, ಅಕಸ್ಮಾತ್ ಯಾವುದಾದ್ರೂ ನಾನು UPSC question ಪೇಪರ್ನ ಅನಲೈಸ್ ಮಾಡಿಲ್ಲ, ಸೊ UPSC pattern ಕೊಟ್ಟರೆ ನಾನು ಹೇಗೆ ಮಾಡೋದು, ಸೊ ಇವೆಲ್ಲ ಆಬ್ವಿಯಸ್ಲಿ ಏನು ಮಾಡುತ್ತೆ, ನಿಮ್ಮಲ್ಲಿ ಭಯವನ್ನು ಜಾಸ್ತಿ ಮಾಡುತ್ತೆ. ಸರ್, ಇನ್ನು ಕೊನೆಯದಾಗಿ ಮತ್ತು ಬಹುಮುಖ್ಯವಾಗಿ ಸೋಶಿಯೋ ಎಕನಾಮಿಕ್ ರೀಸನ್ಸ್. ಅಂದರೆ ಅದು ಬಡತನ ಇರ್ಬೋದು, ನಿರುದ್ಯೋಗ ಇರ್ಬೋದು, ಕಮಿಟ್ಮೆಂಟ್ಸ್ಗಳಿರ್ಬೋದು. ಸೊ ಇವೆಲ್ಲ ಖಂಡಿತ ಒಂದು ಭಯವನ್ನು ಜಾಸ್ತಿ ಉಂಟು ಮಾಡೋದಕ್ಕೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಎಸ್ಪೆಷಲಿ ಸ್ಟೇಟ್ ಎಕ್ಸಾಮ್ಸ್ ಅಂತ ಬಂದರೆ, ಎಸ್ಪೆಷಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಬಂತ ಬಂದರೆ, ಸೊ ಖಂಡಿತ ಮೂಲ ಕಾರಣ ಬಡತನ ಮತ್ತು ನಿರುದ್ಯೋಗ.
ಓಕೆ ಸರ್, ಓಕೆ. ಅಂದರೆ ಎಕ್ಸಾಮ್ ಟೈಮಲ್ಲಿ ಭಯ ಹೆಚ್ಚಾಗಲಿಕ್ಕೆ ಭಾಳ ಮೂರು ಪ್ರಮುಖ ಕಾರಣಗಳನ್ನು ಕೊಟ್ಟರೆ, ಒಂದು ಬಯಲಾಜಿಕಲ್ ರೀಸನ್ಸು, ಸೈಕಲಾಜಿಕಲ್ ರೀಸನ್ಸು ಮತ್ತು social economic conditions of a person. ನನಗೆ ಇದರಲ್ಲಿ ಇಷ್ಟ ಆಗಿದ್ದು ಸರ್, ಭಾಳ ನನಗೆ ಸ್ಟ್ರೈಕ್ ಮಾಡಿದ ಪಾಯಿಂಟ್ ಸೈಕಲಾಜಿಕಲ್ ರೀಸನ್ಸ್ ಭಾಳ ಚೆನ್ನಾಗಿ ಹೇಳಿದ್ರಿ. ಅಂದರೆ ಎಲ್ಲರೂ ಪಾಸಾಗಲ್ಲ, ಖಂಡಿತವಾಗ್ಲೂ ಎಲ್ಲರೂ ಪಾಸಾಗಲ್ಲ.
ಹೌದು
ಸರ್ವೈವಲ್ ಆಫ್ the fittest ಅಂತ ಅವ್ರು ಮಾತು ಹೇಳಿದ್ರಿ.
ಹೌದು
ಎರಡನೇದು, ಇಡೀ ಸಮಾಜ ನಮ್ಮಲ್ಲಿರ್ತಕ್ಕಂಥ ಇಟ್ಕೊಂಡಿರ್ತಕ್ಕಂಥ highest expectations, fear of losing ಹೇಳಿದ್ರಿ, ಕ್ವಶನ್ ಪೇಪರ್ ಅನ್ಪ್ರಿಡಿಕ್ಟಬಿಲಿಟಿ, ಯಾವ ರೀತಿ ಬರುತ್ತೆ ಗೊತ್ತಿಲ್ಲ ಕ್ವಶನ್ ಪೇಪರ್. ಸೊ ಯಾವ ರೀತಿ ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಅಂದರೆ ಕೊನೆ ಗಳಿಗೆಯಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತೀವಿ ಅನ್ನೋ ಭಯ. ಒಟ್ಟಾರೆ ಭಾಳ ಚೆನ್ನಾಗಿತ್ತು ಸರ್, ಭಾಳ ಪರ್ಫೆಕ್ಟ್ ಕಾರಣಗಳನ್ನು ಕೊಟ್ಟರಿ ಸರ್. ಏನಾದ್ರು ಓವರ್ಕಮ್ ಮಾಡ್ಬೋದು ಅಂತೀರಾ? Because ನಾವು ಬರೀಬೇಕಾದ್ರೆ ನಮ್ಗೆ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಏನಾದ್ರು ನಾವು ಹೇಳ್ಬೋದಾ ಸರ್ ಹುಡುಗರಿಗೆ ಇದನ್ನು ಹೆಂಗೆ ಮ್ಯಾನೇಜ್ ಮಾಡ್ಬೋದು ಅಂತ?
ಸರ್, ಇದಕ್ಕೆ ಓವರ್ಕಮ್ ಮಾಡೋದಕ್ಕೆ ಯಾವುದೇ ರೂಲ್ಸು ಫಾರ್ಮುಲಾಸ್ ಅಂತ ಇಲ್ಲ. ಬಟ್ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, acceptance is the key. So ಇದು ಎಲ್ಲರಿಗೂ ಆಗುತ್ತೆ, ನನಗೂ ಆಗುತ್ತೆ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಬೆಸ್ಟ್ ವೇ ಸರ್ ಇದಕ್ಕೆ.
<laughs> ಓಕೆ.
ಇದು ಒಂದು. ಎರಡನೇದು ಏನು ಮಾಡ್ಬೋದು ಅಂತಂದರೆ, ನಾನು ಹೇಳೋದೇನು ಅಂತಂದರೆ art of visualisation.
Okay. ಹಾಂ.
So art of visualisation ಅಂದರೆ ನೀವು ಹಿಂದಿನ ದಿನ ಏನು ಮಾಡ್ಬೋದು ಅಂತಂದರೆ, ನಾಳೆ ದಿನನ ಒಂದು ದಿನ ಮುಂಚೆ ನೀವು ಊಹೆ ಮಾಡೋದು. ಓಕೆ, ಸೊ ಮೊದಲಿಗೆ ನಾನೇನು ಮಾಡ್ತೀನಿ, ಸೊ ನಾಳೆ ಎಕ್ಸಾಮ್ ಇದೆ, ನಾಳೆ ಎಕ್ಸಾಮ್ಗೆ ಬೇಸಿಕ್ಕಾಗಿ ನಾನು ಯಾವ ಯಾವ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಬೇಕು. ನಾನು ಬ್ಲ್ಯಾಕ್ ಇಂಕ್ ಬಾಲ್ ಪೆನ್ ತಗೊಂಡು ಹೋಗ್ಬೇಕಾ ಅಥವಾ ಬ್ಲೂ ಇಂಕ್ ಬಾಲ್ ಪೆನ್ ತಗೊಂಡು ಹೋಗ್ಬೇಕಾ?
ಸೊ ನಾನು ಯಾವ ರೀತಿಯ ಡ್ರೆಸ್ಸನ್ನು ಹಾಕೊಂಡು ಹೋಗಬೇಕು, ಸೊ ಮತ್ತೆ ನಾನು ಶೂ ಹಾಕೊಂಡು ಹೋಗ್ಬೋದಾ, ಶೂ ಹಾಕೊಂಡು ಹೋಗ್ಬಾರ್ದಾ, ನಾನು ಬೆಲ್ಟನ್ನು ಹಾಕೊಂಡು ಹೋಗ್ಬೇಕಾ, ಬೆಲ್ಟ್ ಹಾಕೋಬಾರ್ದಾ, ಎಸ್ಪೆಷಲಿ ಲೇಡೀಸ್ ಇದ್ದರೆ ನಾನು ಯಾವ ರೀತಿಯ ರಿಂಗ್ಸ್ಗಳನ್ನ ವೇರ್ ಮಾಡ್ಬೋದಾ, ನಾನು ರಿಂಗನ್ನು ಅಂದರೆ ಉಂಗುರವನ್ನು ವೇರ್ ಮಾಡ್ಬೋದಾ, ಅಥವಾ ನಾನು ತಾಳಿಯನ್ನು ಹಾಕೊಂಡು ಹೋಗ್ಬೋದಾ, ಅಥವಾ ಕೆಲವೊಂದು ಆರ್ನಮೆಂಟ್ಸ್ ಒಡವೆಗಳನ್ನ ಹಾಕೊಂಡು ಹೋಗ್ಬೋದಾ, ಅಥವಾ ನಾನು ಕಿವಿಯೋಲೆಗಳನ್ನ ಹಾಕೊಂಡು ಹೋಗ್ಬೋದಾ, ಮತ್ತು ಯಾವ ರೀತಿ ನಾನು ಡ್ರೆಸ್ ಹಾಕೊಂಡು ಹೋಗಬೇಕು. ಸೊ ಮುಂಚೆಗೆ ನೀಟಾಗಿ ಒಂದು ಇನ್ಸ್ಟ್ರಕ್ಷನ್ ಪೇಜ್ ಅಂತ ಏನಿದೆ, ಮೊದಲಿಗೆ ಏನು ಮಾಡಬೇಕು, ಇನ್ಸ್ಟ್ರಕ್ಷನ್ ಪೇಜನ್ನು ನೀಟಾಗಿ ಓದಿ ಎಲ್ಲ ಸಾಮಗ್ರಿಗಳನ್ನ ಒಂದು ಕಡೆ ಜೋಡಿಸ್ಕೊಳ್ಳೋದು, ಇದು ಮೊದಲನೇ ಹಂತ. ಎರಡನೇದು, ಓಕೆ ನಾನು ಬೆಳಿಗ್ಗೆ ಎದ್ದೇಳ್ತೀನಿ, ಸೊ ಆಬ್ವಿಯಸ್ಲಿ ಇಷ್ಟು ಗಂಟೆಗೆ ನಾನು ಎದ್ದೇಳ್ತೀನಿ, ಇಷ್ಟು ಗಂಟೆಗೆ ನಾನು ಫ್ರೆಶ್ ಅಪ್ ಆಗ್ತೀನಿ, ಇಷ್ಟು ಗಂಟೆಗೆ ನಾನು ಟಿಫನನ್ನು ಮಾಡ್ತೀನಿ, ಇಷ್ಟು ಗಂಟೆಗೆ ನಾನು ಎಕ್ಸಾಮ್ ಸೆಂಟ್ರಲ್ಲಿ ಇರ್ತೀನಿ. ಇದು ಎರಡನೇ ಹಂತ. ಮೂರನೇ ಹಂತ, ಓಕೆ ಈಗ ಎಕ್ಸಾಮ್ ಪೇಪರ್ ಕೊಟ್ಟಿದ್ದಾರೆ, ಸೊ ಎಕ್ಸಾಮ್ ಪೇಪರು ಈ ಟೈಪ್ ಇರ್ಬೋದು. ಸೊ ಎಕ್ಸಾಮಲ್ಲಿ 100 ಕ್ವಶನ್ಸ್ ಇರುತ್ತೆ, 2 ಗಂಟೆ ಟೈಮ್ ಇರುತ್ತೆ. ಸೊ ಯಾವ್ಯಾವ ಟೈಪ್ ಕ್ವಶನ್ಸ್ ಬರ್ಬೋದು, ಓಕೆ ಸೊ ಒಂದು ಕ್ವಶನ್ ಕೊಟ್ಟು 4 ಆಪ್ಷನ್ ಕೊಟ್ಟು ಯಾವುದು ಸರಿ ಅಂತ ಕೇಳ್ಬೋದು, ಒಂದು ಕ್ವಶನ್ ಕೊಟ್ಟು 4 ಆಪ್ಷನ್ ಕೊಟ್ಟು ಯಾವುದು ತಪ್ಪು ಅಂತ ಕೇಳ್ಬೋದು, ಅಥವಾ ಮ್ಯಾಚ್ the following ಕೇಳ್ಬೋದು. ಇಲ್ಲ ಅಂತಂದರೆ 2 ಸೆಂಟೆನ್ಸ್ಗಳನ್ನ ಕೊಟ್ಟು ಈ 2 ಸೆಂಟೆನ್ಸ್ನಲ್ಲಿ ಯಾವುದು ಸರಿ, only A, only B, both A and B, neither A nor B ಹೀಗೆ ಕೇಳ್ಬೋದು. ಇಲ್ಲ 3ರಿಂದ 5 ಸೆಂಟೆನ್ಸ್ಗಳನ್ನ ಕೊಟ್ಟು ಇದರಲ್ಲಿ ಯಾವ ಯಾವ ಸೆಂಟೆನ್ಸ್ಗಳನ್ನ ಕೇಳ್ಬೋದು ಅಂತ, ಯಾವ ಯಾವ ಸೆಂಟೆನ್ಸ್ಗಳು ಸರಿ ಅಂತ ಕೇಳ್ಬೋದು. ಅದು ಬಿಟ್ಟರೆ ಅಸರ್ಷನ್ ರೀಸನ್ ಟೈಪ್ ಕ್ವಶನ್ಸ್ ಕೇಳ್ಬೋದು. ಅಂದರೆ ಇಲ್ಲಿವರೆಗೂ ನೀವು ಟೆಸ್ಟ್ ಸೀರೀಸಲ್ಲಿ ಅಥವಾ ಪ್ರೀವಿಯಸ್ ಇಯರ್ಸ್ ಕ್ವಶನ್ ಪೇಪರಲ್ಲಿ ಯಾವ್ಯಾವ ಟೈಪ್ ಕ್ವಶನ್ಗಳನ್ನ ಅನಲೈಸ್ ಮಾಡಿದ್ರಿ, ಯಾವ್ಯಾವ ಟೈಪ್ ಕ್ವಶನ್ ಕೇಳ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ, ಎಲ್ಲವನ್ನು ಓಕೆ ನಾಳೆಯ ದಿನ ಕ್ವಶನ್ ಪೇಪರ್ಲಿ ಈ ಟೈಪ್ ಕ್ವಶನ್ ಪೇಪರ್ ಫಾರ್ಮೆಟ್ ಬರುತ್ತೆ. ಇದು ಮೂರನೇ ಹಂತ. ಇನ್ನು ನಾಲ್ಕನೇದಾಗಿ, ಓಕೆ ನಾನು ಕ್ವಶನ್ಗಳನ್ನ ನೀಟಾಗಿ ಓದ್ತೀನಿ, ಸೊ ಯಾವುದೇ ಕಾರಣಕ್ಕೂ ಕನ್ಫ್ಯೂಷನ್ ಮಾಡ್ಕೊಳ್ಳೋದಿಲ್ಲ. ಸೊ ಕ್ವಶನನ್ನು ನೀಟಾಗಿ ಓದ್ಕೊಂಡ್ಮೇಲೆ OMR ಶೀಟಲ್ಲಿ ನಾನು ಆನ್ಸರ್ನ ನೀಟಾಗಿ ಫಿಲ್ ಮಾಡ್ತೇನೆ. ಸೊ ಅದಾದಮೇಲೆ ಎಕ್ಸಾಮ್ ಮುಗಿಯೋಕ್ಕೆ ಬಂದಾಗ 5 ನಿಮಿಷ ನನಗೆ ಎಕ್ಸ್ಟ್ರಾ ಕೊಡ್ತಾರೆ. ಸೊ 5 ನಿಮಿಷದಲ್ಲಿ 5ನೇ ಆಪ್ಷನ್ ಅಂದರೆ ನಾನು ಯಾವ್ಯಾವ ಕ್ವಶನ್ಗಳನ್ನ ಬಿಟ್ಟಿದ್ದೆ ಅವನ್ನ KEA rules ಪ್ರಕಾರ ಹಾಗೆ ಬಿಟ್ಟು ಬರೋಂಗಿಲ್ಲ, ಕಂಪಲ್ಸರಿ ಫಿಲ್ ಮಾಡಲೇಬೇಕು. ಸೊ 5ನೇ ಕ್ವಶನ್ ಯಾವ ಯಾವ ಕ್ವಶನ್ಗಳನ್ನ ನಾನು ಬಿಟ್ಟಿರ್ತೀನಿ, ಸೊ ಎಲ್ಲ ಕ್ವಶನ್ಗಳನ್ನು ಕೊನೆ 5 ನಿಮಿಷದಲ್ಲಿ ನಾನು ನೀಟಾಗಿ ಫಿಲ್ ಮಾಡಿ ಬರ್ತೇನೆ. ಸೊ ಇದನ್ನು ನಾವೇನು ಕರಿಬೋದು, ಆರ್ಟ್ ಆಫ್ ವಿಜುವಲೈಸೇಷನ್ ಅಂತ ಕರಿಬೋದು.
Art of visualise.
Visualisation
ನಾಳೆ ಏನು ಮಾಡ್ತೀವಿ ಅಂತ ಇವತ್ತೇ ನಾವು ಪರಿಕಲ್ಪನೆ ಇಟ್ಕೋಬೇಕು.
ಪರಿಕಲ್ಪನೆ ಇಟ್ಕೊಳ್ಳೋದು ಸರ್, ಖಂಡಿತ ಇದು ವರ್ಕ್ ಆಗುತ್ತೆ. ಓಕೆ, ಇದನ್ನು ನಾನಷ್ಟೇ ಹೇಳ್ತಾ ಇಲ್ಲ, ಭಾಳಷ್ಟು ಜನ ಸೈಕ್ಯಾಟ್ರಿಸ್ಟ್ ಇದ್ರ ಬಗ್ಗೆ ಹೇಳಿದ್ದಾರೆ, ಡಾಕ್ಟರ್ಸ್ಗಳು ಇದ್ರ ಬಗ್ಗೆ ಹೇಳ್ತಾರೆ. ದಯವಿಟ್ಟು ನಿಮಗೇನಾದರೂ ಆ ಕ್ಷಣದಲ್ಲಿ ದುಗುಡ ಆದರೆ ಅಥವಾ ಭಯ ಉಂಟಾದರೆ ಅಥವಾ ಆಂಗ್ಸೈಟಿ ಉಂಟಾದರೆ ಸೊ ಹೀಗೆ ಮಾಡಿ. ಸೊ ನಾಳೆ ಇಷ್ಟಿಷ್ಟು ಕ್ವಶನ್ ಪೇಪರ್ ಈಗ ಬರುತ್ತೆ, ನಾನು ಈ ರೂಲ್ಸ್ಗಳನ್ನ ಫಾಲೋ ಮಾಡ್ತೀನಿ. ಆಬ್ವಿಯಸ್ಲಿ ನಿಮ್ಗೆ ಏನಾಗುತ್ತೆ ಸರ್, ಆ ಏನು ಭಯ ಪಡೋ ಕ್ಷಣ ಇದೆಯಲ್ಲ ಅದು ನಿಮ್ಮಿಂದ ಮರೆಯಾಗ್ಬಿಡುತ್ತೆ. ಸೊ ಆಬ್ವಿಯಸ್ಲಿ ನೀವೇನು ಮಾಡ್ತೀರಾ, ನಾಳೆ ಬಗ್ಗೆ ಥಿಂಕ್ ಮಾಡ್ತೀರಾ, ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಸೊ ಅದಾದಮೇಲೆ ಮತ್ತೆ ನೀವೇನು ಓದ್ಕೊಳ್ಳೋಕೆ ಶುರು ಮಾಡಿ, ಸೊ ರಿವಿಷನ್ ಮಾಡೋಕ್ಕೆ ಶುರು ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಪರೀಕ್ಷೆ ಹಿಂದಿನ ದಿನ ಹೊಸ ಸಬ್ಜೆಕ್ಟನ್ನು, ಹೊಸ ಮಾಹಿತಿಯನ್ನು ಓದೋ ಪ್ರಯತ್ನ ಮಾಡಬೇಡಿ. ಇದು ದಯವಿಟ್ಟು ನನ್ನ ಮನವಿ. ಸೊ ಸರ್ ಕಡೆಯ ದಿನ ಇನ್ಫಾರ್ಮೇಷನ್ನ ಕನ್ಸ್ಯೂಮ್ ಮಾಡೋ ಟೈಮ್ ಅಲ್ಲ. ನೀವೇನಿದ್ರು ಮೇಲೆ ನೀವು ಲಾಸ್ಟ್ ಮಿನಿಟ್ ರಿವಿಷನ್ಗಂತ ಏನು ಪಾಯಿಂಟ್ಸ್ ಇಟ್ಕೊಂಡಿರ್ತೀರಾ, ಆ ಪಾಯಿಂಟ್ಸ್ಗಳನ್ನ ರಿವಿಷನ್ ಮಾಡಿ ಸಾಕು.
ಸೊ ಈ ಒಂದು ಭಯವನ್ನು ತಕ್ಕ ಮಟ್ಟಿಗೆ ಹೋಗಲಾಡಿಸ್ಬೋದೇ ಹೊರತು ಪೂರ್ತಿಯಾಗಿ ಹೋಗಲಾಡ್ಸೋಕ್ಕಾಗೋದಿಲ್ಲ. So main sir, acceptance is the key.
Acceptance is key. Okay.
Sir, ಇನ್ನೂ ಒಂದು ಬೇಕಾದ್ರೆ ಆ್ಯಡ್ ಮಾಡೋದಾದರೆ, ಈ ಮರ್ಫೀಸ್ ಲಾ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಆ ಕಾನ್ಸೆಪ್ಟ್ ಏನು ಹೇಳುತ್ತೆ? Whatever can happen will happen, whatever happens life has to move on. So ಜೀವನದಲ್ಲಿ ಏನಾಗಬೇಕು ಅದು ಆಗೇ ಆಗುತ್ತೆ, ಏನೇ ಆದರೂ ಜೀವನ ಅನ್ನೋದು ಮುಂದುವರಿಲೇಬೇಕು. ಸೊ ಈ ಒಂದು ಕಾನ್ಸೆಪ್ಟನ್ನು ಬೇಕಾದರೆ
ಸಖತ್ತಾಗಿದೆ ಇದು.
ಸೊ ನೆನಪು ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ Whatever can happen, it will happen.
It will happen.
Whatever happens, life has to move.
Life has to move on.
Super, ಚೆನ್ನಾಗಿದೆ ಸರ್.
ಎಲ್ಲಿವರೆಗೂ ಈ ಜೀವ ಇರುತ್ತೋ ಅಲ್ಲಿವರೆಗೂ ಜೀವನ ಮಾಡಲೇಬೇಕು.
ಮಾಡಲೇಬೇಕು. ಓಕೆ, ಭಯ ಪಡಬಾರ್ದು.
ಸರ್ ಭಯ ಅನ್ನೋದು part and parcel of the life.
ಹ್ಞೂ
So ಜೀವನದಲ್ಲಿ ಭಯ ಇದ್ದೇ ಇರುತ್ತೆ. ಸೊ ಭಯ ಇಲ್ದಿರೋ ವ್ಯಕ್ತಿ ಯಾರೂ ಇಲ್ಲ. ಸೊ ಬಟ್ ಇಲ್ಲಿ ಮುಖ್ಯವಾಗೋದು ಏನಾಗುತ್ತೆ ಅಂತಂದರೆ, ಜೀವನದಲ್ಲಿ ಭಯ ಇದೆಯಾ ಅಥವಾ ಭಯನೇ ಜೀವನ ಆಗಿದೆಯಾ?
ಹಾಂ, ಓಕೆ ಓಕೆ ಓಕೆ
ಸೊ ಇದು ಸರ್ ಇಂಪಾರ್ಟೆಂಟ್ ಇವಾಗ. ಸೊ ಜೀವನದಲ್ಲಿ ಭಯ ಅಂದರೆ ಸರ್, ಇನ್ನು ಓವರಾಗಿ ಸಮರೈಸ್ ಮಾಡೋದಾದರೆ, ಪರೀಕ್ಷೆ ಬಗ್ಗೆ ಭಯ ಇರಲಿ, ಆದರೆ ಭಯನೇ ಪರೀಕ್ಷೆ ಆಗದೇ ಇರಲಿ.
ಸರ್, ಅಂತೂ ಇಂತೂ ಭಯ ಕಮ್ಮಿ ಮಾಡ್ಕೊಳ್ಳೋದು ಅಥವಾ ಭಯವನ್ನು ನಿಯಂತ್ರಣ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರಿ. ಪರೀಕ್ಷೆ ದಿನ ಸರ್, ಅಲ್ಲ ಇವತ್ತು ಎಕ್ಸಾಮ್ ಇದೆ, ಇವತ್ತು ನನ್ನ ಮನಸ್ಥಿತಿ ಹೇಗಿರಬೇಕು?
ಸರ್, ಆಬ್ವಿಯಸ್ಲಿ ಏನಾಗುತ್ತೆ ಅಂತಂದರೆ ಸರ್, ಖಂಡಿತ more than 90% of the aspirants, especially ನಾವು ಸೀರಿಯಸ್ ಆಸ್ಪಿರೆಂಟ್ಸ್ ಅಂತ ಯಾವ ಕರಿತೀವಿ, ಖಂಡಿತ ಹಿಂದಿನ ದಿನ ನಿದ್ದೆ ಆಗಿರೋದಿಲ್ಲ. ಅಂದರೆ ಈ ನಿದ್ದೆ ಆಗಿರೋದಿಲ್ಲ ಅಂದರೆ ಒಂದು ಕ್ವಾಲಿಟಿ ಆಫ್ ಸ್ಲೀಪ್ ಅಂತ ಏನು ಕರಿತೀವಿ, ಖಂಡಿತ ಅದು ಆಗಿರೋದಿಲ್ಲ. ಒಂದು 3 ಗಂಟೆ ಮಲ್ಕೊಳ್ಬೋದು, 4 ಗಂಟೆ ಮಲ್ಕೊಳ್ಬೋದು, 5 ಗಂಟೆ ಮಲ್ಕೊಳ್ಬೋದು, ಅದು ಕಾಮನ್, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸೊ ನಾನು ಜನರಲ್ ಹೇಳೋದೇನು ಅಂತಂತಂದರೆ, ಆದಷ್ಟು ಹಿಂದಿನ ದಿನ ರಾತ್ರಿ 10 ಗಂಟೆಗೆ ಬೆಡ್ಡಿಗೆ ಹೋಗಿ, ಸೊ ಬಲವಂತವಾಗಿ ನಿದ್ದೆ ಮಾಡೋದಕ್ಕೆ ಹೋಗಬೇಡಿ. ಸೊ ಬೆಡ್ಡಿಗೆ ಹೋದ ತಕ್ಷಣ ಏನು ಮಾಡಿ ನೀವು ಅಂತಂದರೆ, ಸುಮ್ಮನೆ ಏನಾದರೂ ಓದ್ಕೊಳ್ತಾ ಇರಿ, ಹೊಸ ಇನ್ಫಾರ್ಮೇಷನ್ ಅಲ್ಲ. ಸೊ ಒಂದು ಮ್ಯಾಪ್ ನೋಡ್ಕೊಳ್ಳೋದು, ಅಥವಾ ಒಂದು ನಿಮೋನಿಕ್ಸನ್ನು ನೀವು ರೆಡಿ ಮಾಡ್ಕೊಳ್ಳಿದ್ರೆ ನಿಮೋನಿಕ್ಸ್ನ ನೋಡ್ಕೊಳ್ಳೋದು, ಇಲ್ಲ ಆರ್ಟಿಕಲ್ಸ್ ನೋಡ್ಕೊಳ್ಳೋದು, ಅಥವಾ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ಸ್ ನೋಡ್ಕೊಳ್ಳೋದು, ಅಥವಾ ಏನಾದರೂ ಸಮಿತ್ಸು ಏನಾದರೂ ಆಯಿತು. ಸೊ ಜನರಲ್ ಸ್ವಲ್ಪ ನೋಡ್ಕೊಳ್ತಾ ಇರಿ, ಸೀರಿಯಸ್ ಆಗಲ್ಲ, ಜನರಲ್ ಸೊ ಓಕೆ ನಾನು ಏನೋ ಒಂದು ಓದ್ಕೊಳ್ತಾ ಇದ್ದೀನಿ. ಸೊ ನಿದ್ದೆ ಯಾವಾಗ ಬರುತ್ತೋ ಅವಾಗ ನಿದ್ದೆ ಹೋಗಿ, ದಯವಿಟ್ಟು ಬಲವಂತವಾಗಿ ನಿದ್ದೆ ಮಾಡೋಕ್ಕೆ ಹೋಗಬೇಡಿ. ನೀವು ಬಲವಂತವಾಗಿ ನಿದ್ದೆ ಮಾಡೋಕ್ಕೆ ಹೋದ್ರಿ ಅಂತಂದರೆ ಒಂದು ಖಂಡಿತ ನಿದ್ದೆ ಬರೋ ಸಾಧ್ಯತೆ ಕಡಿಮೆ. ಎರಡನೇದೇನು, ಮತ್ತೆ ಆಲೋಚನೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಸರ್, ಈ ಬೆಡ್ಡಿಗೆ ಹೋದಾಗ ಒಂದು ಸಮಸ್ಯೆ ಏನು ಅಂತಂದರೆ, ನಿಮಗೆ ನಿದ್ದೆ ಬಂದರೆ ಓಕೆ, ನಿದ್ದೆ ಬರಲಿಲ್ಲ ಅಂದರೆ ಏನೋ ಒಂದು ನೆಗೆಟಿವ್ ಥಾಟ್ ಬರುತ್ತೆ. ಆ ನೆಗೆಟಿವ್ ಥಾಟ್ ಏನಾಗುತ್ತೆ, ಒಂದು ಸೀಡ್ ಅಥವಾ ಬೀಜ ಟೈಪ್ ಆ್ಯಕ್ಟ್ ಮಾಡುತ್ತೆ. ಆ ನೆಗೆಟಿವ್ ಥಾಟ್ಗೆ ಬೇರೆ ಬೇರೆ ನೆಗೆಟಿವ್ ಥಾಟ್ಗಳು ಗೊಬ್ಬರ ನೀರಾಗಿ ಆ್ಯಕ್ಟ್ ಮಾಡುತ್ತೆ. ಆ ನೆಗೆಟಿವ್ ಥಾಟ್ ಬೀಜದಿಂದ ಸಸಿಯಾಗಿ, ಸಸ್ಯದಿಂದ ಒಂದು ಮರ ಆಗಿ, ಒಂದು ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ, ಇರೋ ನಿದ್ದೆನೂ ಹಾಳಾಗೋಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಬಲವಂತ ನಿದ್ದೆ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯ ಆದರೆ ಏನಾದರೂ ಓದ್ಕೊಳ್ತಾ ಇರಿ. ನಿಮಗೆ ಯಾವಾಗ ನಿದ್ದೆ ಬರುತ್ತೋ ಅವಾಗ ನಿದ್ದೆ ಮಾಡಿ. ಸೊ 3 ಗಂಟೆ ನಿದ್ದೆನ 4 ಗಂಟೆ ನಿದ್ದೆನ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಸೊ ಆಬ್ವಿಯಸ್ಲಿ ಬೆಳಿಗ್ಗೆ ಆಬ್ವಿಯಸ್ಲಿ ಅಲ್ರಾಮ್ ಇಟ್ಟಿರ್ತೀರ. 99% of the aspirants alarm ಹೊಡೆಯೋದಕ್ಕಿಂತ ಮುಂಚೆನೇ ಎಚ್ಚರ ಆಗುತ್ತೆ. ಸೊ ಮತ್ತೆ ಮಲ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಮತ್ತೆ ನಿದ್ದೆ ಬರೋದಿಲ್ಲ. ಸೊ ಎದ್ದೇಳಿ, ಫ್ರೆಶ್ ಅಪ್ ಆಗಿ, ಸೊ ನಿನ್ನೆ ಏನಾಯಿತು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಸೊ ಜಸ್ಟ್ ಏನು ಮಾಡಿ, ಸೊ ನಿಮ್ಮದು ಬೇಸಿಕ್ ರಿವಿಷನ್ ಏನೇನು ಮಾಡಬೇಕು ಆ ರಿವಿಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಾಧ್ಯ ಆದರೆ ಒಂದು ಲೈಟ್, ಒಂದು ಲಘು ಉಪಹಾರ ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಹೆಕ್ಟಿಕ್ಕಾಗಿ ಮಾಡ್ಕೊಳ್ಬೇಡಿ. ಸೊ ಫಾರ್ ಬೆಸ್ಟ್ ಅಂತಂದರೆ ಒಂದು ಇಡ್ಲಿ ಸಾಂಬಾರು ಆಗಿರ್ಬೋದು, ಅಥವಾ ಒಂದು ಉಪ್ಪಿಟ್ಟು ಆಗಿರ್ಬೋದು, ಸ್ವಲ್ಪ ಅವಲಕ್ಕಿ ಆಗಿರ್ಬೋದು, ಎಷ್ಟಾಗುತ್ತೋ ಅಷ್ಟು ಲಘು ಉಪಹಾರ ಇದನ್ನ ಮಾಡ್ಕೊಂಡು.
ಸ್ವಲ್ಪ ಇಷ್ಟ. ಅಂದರೆ ಖಾಲಿ ಹೊಟ್ಟೆಲಿ ಹೋಗ್ಬಾರ್ದಲ್ಲ ಸರ್ ಎಕ್ಸಾಮ್?
ಸೊ ಯಾವುದೇ ಕಾರಣಕ್ಕೂ ಖಾಲಿ ಹೊಟ್ಟೆಲಿ ಹೋಗಬೇಡಿ.
ಹ್ಞೂ
ಸೊ ಖಾಲಿ ಹೊಟ್ಟೆಲಿ ಹೋದ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ಒಂದು ಅನ್ಈಸಿ ಫೀಲಿಂಗ್ ಆಗುತ್ತೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಾಗುತ್ತೆ, ಬ್ರೈನ್ಗೂ ಗಟ್ಟಿಗೂ ಮಿಸ್ಮ್ಯಾಚ್ ಆಗಿಬಿಡುತ್ತೆ. ಸೊ ಬ್ರೈನ್ಗೂ ಗಟ್ಟಿಗೂ ಮಿಸ್ಮ್ಯಾಚ್ ಆದಾಗ ಏನಾಗುತ್ತೆ, ಸೊ ಬ್ರೈನ್ ಲಾಜಿಕಾಗಿ ವರ್ಕ್ ಆಗೋದಿಲ್ಲ. ಸೊ ಲಾಜಿಕಾಗಿ ವರ್ಕ್ ಆಗದಿದ್ದಾಗ ಆಬ್ವಿಯಸ್ಲಿ ಅಲ್ಲಿ ನಿಮ್ಗೆ ಎಕ್ಸಾಮ್ ಹಾಲಲ್ಲಿ ನಾಲೆಡ್ಜ್ ಬೇಸ್ಡ್ ಕ್ವಶನ್ ಇರುತ್ತೆ, ಥಿಂಕಿಂಗ್ ಬೇಸ್ಡ್ ಕ್ವಶನ್ ಇರುತ್ತೆ. ನಾಲೆಡ್ಜ್ ಬೇಸ್ಡ್ ಕ್ವಶನ್ಗೆ ನಿಮ್ಗೆ ಉಪವಾಸ ಇದ್ರು ನಿದ್ದೆ ಇಲ್ದಿದ್ರು ಅಟೆಂಡ್ ಮಾಡ್ತೀರಾ. ಬಟ್ ಥಿಂಕಿಂಗ್ ಬೇಸ್ಡ್ ಕ್ವಶನ್ ಅಂತ ಬಂದಾಗ ಸೊ ಆಬ್ವಿಯಸ್ಲಿ ನಿಮ್ಮ ಮೈಂಡ್ ಚೆನ್ನಾಗಿ ವರ್ಕ್ ಆಗಬೇಕು. ನಿಮ್ಮ ಮೈಂಡ್ ಚೆನ್ನಾಗಿ ವರ್ಕ್ ಆಗಬೇಕು ಅಂದರೆ ಗಟ್ ಮೈಂಡ್ಗೆ ಕರೆಕ್ಟ್ ಮ್ಯಾಚ್ ಇರಬೇಕು.
ಮ್ಯಾಚ್ ಇರಬೇಕು. ಮತ್ತು ಈ ಖಾಲಿ ಹೊಟ್ಟೆಲಿ ಹೋದರೆ ಹಸಿವು ಜಾಸ್ತಿ ಆಗುತ್ತೆ.
ಹೌದು,
ಹಸಿವು ಜಾಸ್ತಿ ಆದರೆ ನಮಗೆ ಸಿಟ್ಟು ಜಾಸ್ತಿ ಬರುತ್ತೆ, ಮತ್ತು ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗುತ್ತೆ, ಸರ್ಕ್ಯುಲೇಷನ್ ಸರಿ ಆಗಲ್ಲ.
ಸಿಟ್ಟು ಜಾಸ್ತಿ ಬರುತ್ತೆ. ಹೌದು, ಸರ್ಕ್ಯುಲೇಷನ್ ಆಗುತ್ತೆ.
Correct correct correct. Okay.
ಸರಿ, ಆಯಿತು. ಬೆಳಿಗ್ಗೆ ಅದಾದ್ಮೇಲೆ ಸರ್ ಜನರಲ್ ಆಗಿ ಏನು ಅಂತಂದರೆ ಎಕ್ಸಾಮ್ ಹಾಲ್ಗೆ ಆಬ್ವಿಯಸ್ಲಿ 2 to 2.5 hours ಮುಂಚೆನೇ ಹೋಗ್ತೀರಾ. ಯಾಕಂದರೆ ಈ ಎಕ್ಸಾಮ್ ನಿಮ್ಗೆ ಇನ್ಸ್ಟ್ರಕ್ಷನ್ ಪೇಜಲ್ಲೂ ಸಹಿತ ಮಿನಿಮಮ್ 2 ಅವರ್ಸ್ ಮುಂಚೆನೇ ಇರಬೇಕಂತ ಹೇಳಿದೆ. ಸೊ 2 ಅವರ್ಸಲ್ಲಿ ನೀವು 1 ಅವರ್ 1 ಅವರ್ ಅಂತ ಎರಡು ಪಾರ್ಟ್ ಡಿವೈಡ್ ಮಾಡ್ಕೊಳ್ತೀರಾ. 1 ಅವರ್ ಏನು ನೀವು ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳೋದು, 1 ಅವರ್ ಸೊ ಆಬ್ವಿಯಸ್ಲಿ ಹೊರಗಡೆ ಇರೋದು. ಆ 1 ಅವರಲ್ಲಿ ಆಬ್ವಿಯಸ್ಲಿ ನೀವೇನಾದರೂ ಓದ್ಕೊಳ್ಳೇಬೇಕು. ಸೊ ನಾ ಎಷ್ಟೇ ಕಾಮಾಗಿರ್ರಿ ಓದ್ಕೊಳ್ಳಿ ಅಂತಂದ್ರೆ ಅದು ಪ್ರಾಕ್ಟಿಕಲ್ ಆಗೋದಿಲ್ಲ. ನಾನು ಅಷ್ಟೇ ಸಜೆಸ್ಟ್ ಮಾಡಿ ಓದ್ಕೊಳ್ಳಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಓದ್ಕೊಳ್ಬೇಕಾದ್ರೆ ಈಗ ಜನರಲ್ ಆಗಿ ಸಬ್ಜೆಕ್ಟ್ಗಳನ್ನ ಚೂಸ್ ಮಾಡಬೇಡಿ. ನ್ಯೂಸ್ ಪೇಪರ್ ಓದ್ಕೊಳ್ಳೋದು, ಕರೆಂಟ್ ಅಫೇರ್ಸ್ ಫ್ಯಾಕ್ಟ್ಗಳನ್ನ ರಿವೈಸ್ ಮಾಡೋದು, ಸೊ ಈ ಟೈಪ್ ಮಾಡಿ. ನೀವು ಸಬ್ಜೆಕ್ಟ್ಗಳು ರಿವೈಸ್ ಮಾಡ್ಕೊಂಡು ಇಟ್ಕೊಂಡು ಏನಾಗ್ಬಿಡುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವು ಏನ್ಸೆಂಟ್ ಇಂಡಿಯಾ ತೊಗೊಂಬಂದಿದ್ರೆ ಏನ್ಸೆಂಟ್ ಇಂಡಿಯಾ ಫುಲ್ಲು ರಿವೈಸ್ ಮಾಡ್ತಾ ಇದ್ದೀರಾ ಲಾಸ್ಟ್ 1 ಅವರಲ್ಲಿ. ಸೊ ನೀವು ಎಕ್ಸಾಮ್ ಹಾಲಿಗೆ ಹೋಗ್ತೀರಾ, ಎಕ್ಸಾಮ್ ಹಾಲಿಗೆ ಹೋದಾಗ ಕ್ವಶನ್ ಪೇಪರ್ ನೋಡ್ತೀರಾ, ನಿಮ್ಮ ಎಕ್ಸಾಮ್ ಹಾಲ್ ಎಂಟ್ರಿ ಹಾಕಿ ಏನಾಗುತ್ತೆ, ಫುಲ್ ನಿಮ್ಮ ಮೈಂಡ್ ಫುಲ್ ಏನ್ಸೆಂಟ್ ಇಂಡಿಯಾ ಮೇಲೇ ಫೋಕಸ್ ಆಗಿದೆ. ಮಿಸ್ ಆಗಲ್ಲಿ ಆ ಕ್ವಶನ್ಗಳು ಬಂದಿಲ್ಲ ಅಂತ ತಿಳ್ಕೊಳ್ಳಿ, ಸಡನ್ ಆಗಿ ಮೈಂಡ್ ಏನಾಗುತ್ತೆ, ಸೊ ಪ್ಯಾನಿಕ್ ಆಗಿಬಿಡುತ್ತೆ.
ಪ್ಯಾನಿಕ್ ಆಗ್ಬಿಡ.
ಸೊ ಅದಕ್ಕೋಸ್ಕರ ಲಾಸ್ಟ್ 1 ಅವರ್ ಇದ್ದಾಗ ನೀವು ಓದ್ಕೊಳ್ಬೇಡಿ ಅಂತ ಹೇಳೋದಿಲ್ಲ, ಓದ್ಕೊಳ್ದಂಗೆ ಕಾಮಾಗಿದ್ರೆ that is the best. But ಅದು ಆಗೋದು ಪ್ರಾಕ್ಟಿಕಲ್ಗೆ ಆಗೋದಿಲ್ಲ. ನೀವು ಓದ್ಕೊಳ್ತೀರಾ, ಆದಷ್ಟು ನ್ಯೂಸ್ ಪೇಪರ್ ಓದ್ಕೊಳ್ಳೋದು, ಏನಾದರೂ ಕರೆಂಟ್ ಅಫೇರ್ಸ್ ವೀಡಿಯೋಗಳನ್ನ ನೋಡೋದು, ಅಥವಾ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟ ಒಂದು ಪಾಯಿಂಟ್ಸ್ಗಳನ್ನ ನೋಡ್ಕೊಂಡು ಹೋಗೋದು ಉತ್ತಮ ಸರ್. ಅದಾದಮೇಲೆ ನೀವು ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ತೀರಾ, ನಿಮ್ಮ ಕ್ವಶನ್ ಪೇಪರ್ ಸಿಗುತ್ತೆ ಸರ್. ಇಲ್ಲಿ ನಾನೊಂದು ಮೇನಾಗಿ ಏನು ಸಜೆಷನ್ ಮಾಡೋದು ಅಂತಂದರೆ, ಈಗ ಎಕ್ಸಾಮ್ ಹಾಲಲ್ಲಿ ಜನರಲಾಗಿ ಭಾಳಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ, ಸೊ 1ರಿಂದ 100 ಕ್ವಶನ್ಗಳನ್ನ 1 2 3 4 5 6 7 8 9 ಹಾಗೆ ಅಟೆಂಡ್ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಇದು ಸರಿ ತಪ್ಪು ಅನ್ನೋದ್ಕಿಂತ ಜನರಲ್ಲಾಗಿ ಯಾವುದು ಕ್ಲಿಯರ್ ಆಗಿ ಆಸ್ಪಿರೆಂಟ್ಸ್ ನೋಡಿದರೆ ಈ ಮೆಥಡನ್ನು ಫಾಲೋ ಮಾಡೋದಿಲ್ಲ. ಸೊ 1ರಿಂದ 2 ಗಂಟೆ ಟೈಮ್ ಇರುತ್ತೆ, 1ರಿಂದ 100 ಕ್ವಶನ್ಗಳು ಕಂಟಿನ್ಯೂಸ್ ಮಾಡ್ಕೊಳ್ತಾ ಹೋಗೋದು, ನೆಕ್ಸ್ಟ್ ಮತ್ತೆ ವಾಪಸ್ ಬರ್ದೇ ಇರೋದು. ಮತ್ತು ಆಬ್ವಿಯಸ್ಲಿ ಟೈಮ್ ನೀವು ಕಂಟಿನ್ಯೂಸ್ ಆಗಿ ಕ್ವಶನ್ಗಳನ್ನ ಅಟೆಂಡ್ ಮಾಡ್ತಾ ಹೋದರೆ ಆಬ್ವಿಯಸ್ಲಿ ಟೈಮ್ ಅಂತೂ ನಿಮ್ಗೆ ಆಗೋದಿಲ್ಲ. ಸೊ ಅದಕ್ಕೆ ಬೆಸ್ಟ್ ಸ್ಟ್ರಾಟಜಿ ಏನು ಹೇಳ್ಬೋದು ಅಂತಂದರೆ, ನಿಮ್ಮ ಇಡೀ ಕ್ವಶನ್ ಪೇಪರ್ನ ಬೇಕಾದ್ರೆ 3 ರೌಂಡ್ಗಳಾಗಿ ಡಿವೈಡ್ ಮಾಡ್ಕೊಳ್ಬೋದು. ಸೊ 50 50 20, 50 ಮಿನಿಟ್ಸ್ ಫಸ್ಟ್ ರೌಂಡ್ಗೆ, 50 ಮಿನಿಟ್ಸ್ ಸೆಕೆಂಡ್ ರೌಂಡ್ಗೆ, 20 ಮಿನಿಟ್ಸ್ ಥರ್ಡ್ ರೌಂಡ್ಗೆ. ಸೊ ನೀವೇನು ಮಾಡ್ಬೋದು, ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಈ ಇಡೀ ಕ್ವಶನ್ಗಳನ್ನ 3 ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ಬೋದು. ಒಂದು ನಿಮಗೆ 100% ಗೊತ್ತಿರೋ ಕ್ವಶನ್ಗಳು, ಎರಡನೇದು, ನಿಮಗೆ ಕ್ವಶನಲ್ಲಿರೋ ಕಾನ್ಸೆಪ್ಟ್ ಗೊತ್ತು, ಬಟ್ ಆಪ್ಷನ್ಸ್ ಕನ್ಫ್ಯೂಷನ್ ಆಗದವೆ, 50-50 ಅಂದ್ಕೊಳ್ಳಿ. ಇನ್ನು ಮೂರನೇ ಟೈಪ್ ಆಫ್ ಕ್ವಶನ್ಸು ನಿಮ್ಗೆ ಏನೂ ಗೊತ್ತಿಲ್ಲ, ಕೇಳೇ ಇರೋದಿಲ್ಲ.
ಕೇಳೇ ಇರಲ್ಲ.
ಸೊ ಈಗ ಫಸ್ಟ್ ಏನು, ಫಸ್ಟ್ನೇ ಟೈಪ್ ಏನು ಹೇಳಿದೆ, ನಿಮ್ಗೆ 100% ಗೊತ್ತಿರೋ ಕ್ವಶನ್ಗಳು. ಈ ಎಲ್ಲ ಕ್ವಶನ್ಗಳನ್ನ ನೀವು ಫಸ್ಟು 50 ಮಿನಿಟ್ಸ್ ಒಳಗಡೆ ಮುಗಿಸ್ಬಿಡ್ಬೇಕು. ಸೊ ಫಾರ್ ಎಕ್ಸಾಂಪಲ್, ಈಗ ಒಂದನೇ ಕ್ವಶನ್ ನಿಮಗೆ 100% ಗೊತ್ತು. ಸೊ ಅದು ಕ್ವಶನ್ ಓದಿದೆ, ಆಪ್ಷನ್ನು ಓದಿದೆ, ಕ್ವಶನ್ ಗೊತ್ತಾಯಿತು, ಟಿಕ್ ಮಾಡ್ಕೊಂಡಿದ್ದೆ, ಇಮಿಡಿಯೇಟ್ಲಿ OMR ಶೀಟ್ನಲ್ಲಿ ತುಂಬಿದೆ. ಎರಡನೇ ಕ್ವಶನ್. ಸೊ ಎರಡನೇ ಕ್ವಶನ್ನು ನನಗೆ ಕಾನ್ಸೆಪ್ಟ್ ಗೊತ್ತಿದೆ, ಅದು ಓದಿದ್ದೀನಿ, ಬಟ್ ಆಪ್ಷನ್ಸಲ್ಲಿ ಕನ್ಫ್ಯೂಷನ್ ಆಗಿದೆ. ಸರ್, ಫಾರ್ ಎಕ್ಸಾಂಪಲ್, ಈಗ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಅಂದರೆ ರಾಷ್ಟ್ರಪತಿ ಚುನಾವಣೆ ಬಗ್ಗೆ ಕ್ವಶನ್ ಕೇಳ್ತೀರ ಅಂತ ತಿಳ್ಕೊಳ್ಳಿ. ಓಕೆ, ರಾಷ್ಟ್ರಪತಿ ಚುನಾವಣೆ ಬಗ್ಗೆ ನೀವು ಓದಿದ್ದೀರಾ, ಬಟ್ ಆಪ್ಷನ್ಸ್ ಏನು ಕೇಳಿದ್ದಾರೆ? ಸೊ ಜನರಲ್ ಆಗಿ ಈಗ ಫಾರ್ ಎಕ್ಸಾಂಪಲ್, ಈಗ ಕರ್ನಾಟಕದಿಂದ MLAಗಳಿಗೆ ಇಷ್ಟು ಓಟ್ ಇರುತ್ತೆ, ಅರುಣಾಚಲ ಪ್ರದೇಶ ಇವ್ರಿಗೂ ಓಟ್ ಇರುತ್ತೆ, ಅವ್ರಿಗೆ ಈಕ್ವಲ್ ಇದೆಯಾ ಅಥವಾ ಬೇರೆ ಬೇರೆ ಇದೆಯಾ, ಅವ್ರಿಗಿಂತ ಇವ್ರು ಜಾಸ್ತಿ ಇದೆಯಾ, ಇವ್ರಿಗಿಂತ ಇವ್ರು ಕಡಿಮೆ ಇದೆಯಾ, ಹೀಗೆ ಆಪ್ಷನ್ ಕೇಳಿದ್ರು ಅಂತ ತಿಳ್ಕೊಳ್ಳಿ. ಸೊ ಜನರಲ್ ಆಗಿ ಆಬ್ವಿಯಸ್ಲಿ ಏನಾಗುತ್ತೆ, ನಿಮ್ಗೆ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಶುರು ಆಗುತ್ತೆ, ಯಾಕಂದ್ರೆ ನೀವು ಅದನ್ನು ನೀಟಾಗಿ ರಿವೈಸ್ ಮಾಡಿರೋದಿಲ್ಲ. ಬಟ್ ಇದನ್ನು ಸ್ವಲ್ಪ ಥಿಂಕ್ ಮಾಡಿದ್ರೆ ಆನ್ಸರ್ನ ತೆಗಿಬೋದು ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಬಟ್ ದಯವಿಟ್ಟು ಫಸ್ಟ್ ರೌಂಡಲ್ಲಿ ಥಿಂಕಿಂಗ್ ಮಾಡೋಕೆ ಹೋಗ್ಬೇಡಿ.
Knowledge based questions
so knowledge based ಕ್ವಶನ್ಗಳನ್ನ ಬೇಗ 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 ಅಟೆಂಡ್ ಮಾಡ್ತಾ ಹೋಗಿ. ಸೊ ಎರಡನೇ ಕ್ವಶನ್ ನನಗೆ ಕಾನ್ಸೆಪ್ಟ್ ಗೊತ್ತು, ಬಟ್ ಆಪ್ಷನ್ಸ್ ಏನಾಗಿದೆ, ಕನ್ಫ್ಯೂಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಜಾಸ್ತಿ ಟೈಮ್ ಕೊಟ್ಬೇಡಿ, ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ಫಸ್ಟ್ನೇ ಕ್ವಶನ್ 100% ಗೊತ್ತು ಸರ್, ಅಂದರೆ ರೈಟ್ ಮಾರ್ಕ್ ಮಾಡ್ಕೊಳ್ಳಿ. ಸೊ ಎರಡನೇ ಕ್ವಶನ್ ನಿಮ್ಗೆ 50-50 ಗೊತ್ತು, ಸೊ ಬಟ್ ಈಗ ನನಗೆ ಜಾಸ್ತಿ ಟೈಮ್ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ, ಅದಕ್ಕೆ ರೌಂಡ್ ಮಾರ್ಕ್ ಹಾಕೊಳ್ಳಿ. ಸೊ ಮೂರನೇ ಕ್ವಶನ್ ನನಗೇನೂ ಗೊತ್ತಿಲ್ಲ, ಸದ್ಯಕ್ಕೆ ಅದಕ್ಕೆ ಇಂಟು ಮಾರ್ಕ್ ಹಾಕೊಂಡು ಮುಂದಕ್ಕೆ ಹೋಗ್ಬಿಡಿ. ಸೊ ನೀವು ಅಲ್ಲೇ ಥಿಂಕ್, ಅಲ್ಲೇ ನಿಮಗೆ ಮೆದುಳಿಗೆ ಕೆಲಸ ಕೊಡೋದಕ್ಕೆ ಹೋಗಬೇಡಿ. ಸೊ ಈ ರೀತಿ ನೀವು 100 ಕ್ವಶನ್ಸ್ಗಳನ್ನ ಒಂದು 50 ಮಿನಿಟ್ಸಲ್ಲಿ ನೀವು ಅಟೆಂಡ್ ಮಾಡಿಬಿಟ್ರೆ ಕನಿಷ್ಠ ಪಕ್ಷ ನಿಮಗೆ 30ರಿಂದ 40 100% ಗೊತ್ತಿರೋ ಕ್ವಶನ್ ಇರ್ತವೆ. ಸೊ ಈಗೇನು ನೀವು ಟೈಮ್ ನೋಡಿದ್ರೆ ಜಸ್ಟ್ 50 ಮಿನಿಟ್ಸ್ ಆಗಿದೆ. ಈಗ ನಿಮ್ಮ ಕೆಲಸ ಏನು, ಹೇಗಾದರೂ ಮಾಡಿ ಇನ್ನೂ 40 ಕ್ವಶನ್ ಅಟೆಂಡ್ ಮಾಡೋದು. ಸೊ ಇನ್ನೂ 40 ಕ್ವಶನ್ ಏನಾದರೂ ರೈಟ್ ಆಗಿಬಿಟ್ರೆ ಆಬ್ವಿಯಸ್ಲಿ ನಿಮ್ಮದು ಇನ್ನಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಬ್ವಿಯಸ್ಲಿ ಈಗೇನು ಸರ್, ಈಗ 40 ಕ್ವಶನ್ ರೈಟ್ ಆದವು ಅಂತಂತಂದರೆ ಇನ್ನು ಉಳಿದಿದ್ರೆ ಇನ್ನು ಎಷ್ಟು ಕ್ವಶನ್ ಉಳಿದು? 60 ಕ್ವಶನ್.
60 ಕ್ವಶನ್.
ಅದ್ರಲ್ಲಿ ಕನಿಷ್ಠ ಒಂದು 40 ಕ್ವಶನ್ಗಳು ನಿಮಗೆ 50-50 ಇದರಲ್ಲಿ ಇರುತ್ತೆ. ಸೊ ಎರಡನೇ ಟೈಮ್ ಬನ್ನಿ. ಈಗ ನೀವು ಮತ್ತೆ 1 2 3 ಅಂತ ನೋಡ್ಕೊತ ಬರಬೇಡಿ. ನೀವೇನು ಮಾಡಿದ್ರೆ ಆಲ್ರೆಡಿ ಫಸ್ಟ್ ರೌಂಡಲ್ಲಿ ನಿಮಗೆ 50-50 ಯಾವ್ಯಾವ ಕ್ವಶನ್ ಗೊತ್ತಿದೆಯೋ ಅದಕ್ಕೆಲ್ಲ ರೌಂಡ್ ಮಾರ್ಕ್ ಹಾಕಿದ್ದೀರಾ. ಈಗ ಕ್ವಶನ್ ನಂಬರ್ ನೋಡೋಕೆ ಹೋಗಬೇಡಿ, ಎಲ್ಲಿ ರೌಂಡ್ ಹಾಕಿದ್ದೀನಿ ಅದು ನೋಡ್ಕೊಳ್ತಾ ಹೋಗಿ. ಸೊ ಓಕೆ, ಎರಡನೇ ರೌಂಡಲ್ಲಿ ಎರಡನೇ ಕ್ವಶನ್ಗೆ ನಾನು ರೌಂಡ್ ಹಾಕಿದ್ದೀನಿ, ಏಳನೇ ಕ್ವಶನ್ ರೌಂಡ್ ಹಾಕಿದ್ದೀನಿ, ಒಂಬತ್ತನೇ ಕ್ವಶನ್ ರೌಂಡ್ ಹಾಕಿದ್ದೀನಿ. ಸೊ ಇವಾಗ ಏನು ಮಾಡಿ, ಯೋಚನೆ ಮಾಡೋದಕ್ಕೆ ಶುರು ಮಾಡಿ. ಸೊ ಆಬ್ವಿಯಸ್ಲಿ ಇನ್ನು 50 ಮಿನಿಟ್ಸಲ್ಲಿ minimum 30 to 40 question attend ಮಾಡ್ತೀರಾ. ಸೊ ಅಲ್ಲಿಗೆ 50 + 50, ಸೊ 100 ಮಿನಿಟ್ಸಲ್ಲಿ ಆಲ್ಮೋಸ್ಟ್ ನೀವು 80 ಕ್ವಶನ್ಸ್ ಬಂದಿದ್ದೀರಾ. ಇನ್ನು ನಿಮ್ಮ ಹತ್ರ 20 ನಿಮಿಷ ಟೈಮ್ ಇದೆ. ಆಬ್ವಿಯಸ್ಲಿ 20 ಕ್ವಶನ್ ಬಾಕಿ ಇದಾವೆ, ಬಟ್ 20 ಕ್ವಶನ್ ಬಗ್ಗೆ ನಿಮ್ಗೆ ಏನೂ ಗೊತ್ತಿಲ್ಲ. ಇಲ್ಲ, ಆಬ್ವಿಯಸ್ಲಿ ನೀವು ರಿಸ್ಕ್ ತೊಗೊಳ್ಳೇಬೇಕು. ಸೊ ಆಬ್ವಿಯಸ್ಲಿ ಆ 20 ಕ್ವಶನ್ಗಂತ 20 ನಿಮಿಷ ಎತ್ತಿಡಿ. ಸೊ ಇಲ್ಲಿ ನೀವು ರಿಸ್ಕ್ ತೊಗೊಳ್ತಿರೋ ಅಥವಾ ನಿಮ್ಮ ಲಕ್ ಟ್ರೈ ಮಾಡ್ತಿರೋ ಅಥವಾ ಚೀಟ್ ಕೋಡ್ಸ್ ಅಂತ ಕರಿತೀವೋ ಅದನ್ನ ಯೂಸ್ ಮಾಡ್ತಿರೋ ಅಥವಾ ಆಪ್ಷನ್ ಎಲಿಮಿನೇಷನ್ ಮೆಥಡ್ ಯೂಸ್ ಮಾಡ್ತಿರೋ, ಸೊ ಆಬ್ವಿಯಸ್ಲಿ ನೀವು ಇಲ್ಲಿ ಒಂದು 5ರಿಂದ 6 ಕ್ವಶನ್ಗಳನ್ನ ಅಟೆಂಡ್ ಮಾಡೇ ಮಾಡ್ತೀರಾ. ಸೊ ಅಲ್ಲಿ ಸರ್ ಅಲ್ಲಿಗೆ ಎಷ್ಟಾಯಿತು? 120 ನಿಮಿಷದಲ್ಲಿ ಕನಿಷ್ಠ ನೀವು ಎಷ್ಟು ಕ್ವಶನ್ ಅಟೆಂಡ್ ಮಾಡಿದ್ರಿ ಇವಾಗ?
ಒಂದು 85, 80.
85ರಿಂದ 90 ಕ್ವಶನ್ನ ಅಟೆಂಡ್ ಮಾಡಿದ್ರಿ. ದಯವಿಟ್ಟು ನಾ ಈ ಸ್ಟ್ರಾಟಜಿಯನ್ನು ಫಾಲೋ ಮಾಡಿ ಸರ್. ಒಟ್ಟಾರೆಯಾಗಿ ನಾನು ಹೇಳೋದೇನು ಅಂತಂದರೆ, ನಾಲೆಡ್ಜ್ ಬೇಸ್ಡ್ ಕ್ವಶನ್ಸ್ಗೆ ಕಡಿಮೆ ಟೈಮ್ ಇಡಿ, ಥಿಂಕಿಂಗ್ ಬೇಸ್ಡ್ ಕ್ವಶನ್ಗೆ ಜಾಸ್ತಿ ಟೈಮ್ ಇಡಿ. ಸೊ ನೀವು ಆಬ್ವಿಯಸ್ಲಿ ನಾನು 1, 2, 3, 4, 5, 6 ಅಟೆಂಡ್ ಮಾಡ್ಕೊಳ್ತಾ ಹೋದರೆ ಈ ನಿಜವಾಗ್ಲೂ ಈ ರೀತಿ ನೀವು ಡಿವೈಡ್ ಮಾಡ್ಕೊಳಕ್ಕೆ ಆಗೋದೇ ಇಲ್ಲ. ಸೊ ಇದು ಒಂದು ಸಮಸ್ಯೆ. ಇನ್ನೊಂದು ಸರಿ ಏನಾಗ್ಬಿಡುತ್ತೆ ಅಂತಂತಂದರೆ, ನೀವು ಸರಿ 1, 2, 3 ಅಂತ ಅಟೆಂಡ್ ಮಾಡ್ತಾ ಇದ್ದೀರಾ. ಫಾರ್ ಎಕ್ಸಾಂಪಲ್, ನಿಮಗೆ ಫಸ್ಟ್ 10 ಕ್ವಶನ್ಗಳು ಮಿಡಿವಲ್ ಇಂಡಿಯಾ ಮೇಲೆ ಬಂದು, ಸೊ ಮಿಡಿವಲ್ ಇಂಡಿಯಾ ನಿಮಗೆ ಸರಿಯಾಗಿ ಓದ್ಕೊಂಡ್ರೆ ರಿವಿಷನ್ ಮಾಡಿಲ್ಲ. ಸೊ ನಿಮ್ಗೆ ಪಾಲಿಟಿ ಭಾಳ ಚೆನ್ನಾಗಿ ಗೊತ್ತು, ಪಾಲಿಟಿ ಕ್ವಶನ್ಸ್ಗಳು 90ರಿಂದ 100 ಮಧ್ಯಕ್ಕಿದ್ದಾವೆ. ಸೊ ಆಬ್ವಿಯಸ್ಲಿ ನಿಮ್ಗೆ ಏನಾಗ್ಬಿಡುತ್ತೆ, ಮೊದಲ 10 ಕ್ವಶನ್ಗಳು ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂತಂದಾಗ ಆಬ್ವಿಯಸ್ಲಿ ಮೈಂಡ್ ಏನಾಗುತ್ತೆ, ಪ್ಯಾನಿಕ್ ಆಗಿ ಶುರು ಆಗುತ್ತೆ. ಸೊ ಆಂಗ್ಸೈಟಿ ಜಾಸ್ತಿ ಆಗೋಕೆ ಶುರು ಮಾಡುತ್ತೆ. ಸೊ ಪ್ಯಾನಿಕ್ ಆಂಗ್ಸೈಟಿ ಜಾಸ್ತಿ ಆದಾಗ ಏನಾಗ್ಬಿಡುತ್ತೆ, ಸೊ ಮತ್ತೆ ಏನೋ ಕಡೆ ಏನು ಈಸಿ ಕ್ವಶನ್ಸ್ ಇದಾವಲ್ಲ ಅವನ್ನ ಅಟೆಂಡ್ ಮಾಡೋದಕ್ಕೆ ನಿಮ್ಗೆ ಟೈಮ್ ಸಿಗದೇ ಇರ್ಬೋದು. ಸೊ ಆಬ್ವಿಯಸ್ಲಿ ಒಂದು 60 to 70 questions ನೀವು ಅಟೆಂಡ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಮುಗ್ದೋಗ್ಬೋದು. ಸೊ ಈ ಸಮಸ್ಯೆ ನೀವು ಎದುರಿಸ್ಬೋದು. ಸೊ ಕೊನೆಯದಾಗಿ ನಾನು ಹೇಳೋದೇನು ಅಂತಂದರೆ, ಸೊ ದಯವಿಟ್ಟು ನಿಮ್ಮ ಕ್ವಶನ್ ಪೇಪರ್ನ 3 ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ಳಿ, 50, 50, 20 ಅಂತ. ಸೊ ಮೊದಲ ಹಂತದಲ್ಲಿ ನಿಮಗೆ 100% ಏನು ಕ್ವಶನ್ ಗೊತ್ತೋ ಅದನ್ನು ಅಟೆಂಡ್ ಮಾಡಿ, ನಿಮಗೊಂದು ಪಾಸಿಟಿವಿಟಿ ಬೆಳೆಯುತ್ತೆ, ಮೈಂಡ್ ಶಾರ್ಪ್ ಆಗುತ್ತೆ. ಆ ಬೇಸಿಸ್ ಮೇಲೆ ನೆಕ್ಸ್ಟ್ 50 ಮಿನಿಟ್ಸಲ್ಲಿ 50 50 ಕ್ವಶನ್ಸ್ ಏನು ಗೊತ್ತೋ ಅದನ್ನು ಅಟೆಂಡ್ ಮಾಡಿ, ಕೊನೆಯದಲ್ಲಿ ನಿಮ್ಮ ಲಕ್ಕನ್ನು ಬೇಕಾದ್ರೆ ಕಡೆಯ 20 ಮಿನಿಟ್ಸಲ್ಲಿ ನೀವು ಚೆಕ್ ಮಾಡಿ.
ಓಕೆ ಓಕೆ
ಸೊ ಇದಾಯ್ತು ಸರ್. ಸೊ ಆಬ್ವಿಯಸ್ಲಿ ಎಕ್ಸಾಮ್ ಮುಗಿಯುತ್ತೆ, ಎಕ್ಸಾಮಿಂದ ಹೊರಗಡೆ ಬರ್ತೀರಾ. ಸೊ ನಿಮಗೆ 2 ಅವರ್ಸ್ ಟೈಮ್ ಇರುತ್ತೆ. ಸೊ ಆಬ್ವಿಯಸ್ಲಿ ಅಲ್ಲಿ 1 hour plus 1, 1 plus 1 ಅಂತ ಡಿವೈಡ್ ಮಾಡ್ಕೊಳ್ಬೋದು ಸರ್. ಆ 1 ಅವರಲ್ಲಿ ನಾನು ಸಜೆಸ್ಟ್ ಮಾಡೋದೇನಂತಂದರೆ, ದಯವಿಟ್ಟು so sir obviously energy drain ಆಗಿರುತ್ತೆ, ಹೊಟ್ಟೆ ಸ್ವಲ್ಪ ಜಾಸ್ತಿ ಹಸ್ದಿರುತ್ತೆ. ಸೊ ಆ ಟೈಮಲ್ಲಿ ನೀವೇನು ಮಾಡಿ, ಸೊ ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಸೊ ಊಟ ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ಮುಂದಾಗ್ತಾರೆ. ಸೊ ನಾನು ಸಜೆಸ್ಟ್ ಮಾಡೋದು, ದಯವಿಟ್ಟು ಆ ಟೈಮಲ್ಲೂ ಸಹಿತ ಊಟ ಜಾಸ್ತಿ ಮಾಡೋದಕ್ಕೆ ಹೋಗಬೇಡಿ, ಲಘು ಉಪಹಾರ ತಗೊಳ್ಕೊಳ್ಳಿ ಸರ್.
ಲಘು ಉಪಹಾರ.
ಇಲ್ಲಿ ಸಮಸ್ಯೆ ಏನಾಗ್ಬಿಡುತ್ತೆ ಮಧ್ಯಾಹ್ನ ಪೇಪರ್ ಅಂತಂತಂದರೆ, ಸೊ ಹಿಂದಿನ ದಿನ ನಿದ್ದೆ ಸರಿಯಾಗಿರೋದಿಲ್ಲ, ಊಟ ಸರಿಯಾಗಿರೋದಿಲ್ಲ, ಬೆಳಿಗ್ಗೆ ಆಬ್ವಿಯಸ್ಲಿ ಜಲ್ದಿ ಎದ್ದಿರ್ತೀರ, ತಿಂಡಿ ಸರಿಯಾಗಿರೋದಿಲ್ಲ. ಸೊ ಟ್ರಾವೆಲಿಂಗು ಜೊತೆಗೆ ಫಸ್ಟ್ ಪೇಪರ್ ಹೇಗಾಗಿರುತ್ತೋ, ಚೆನ್ನಾಗಾಗಿದೆಯೋ ಇಲ್ಲೋ ಅನ್ನೋ ಒಂದು ಆಂಗ್ಸೈಟಿ, ಸೊ ಮಧ್ಯಾಹ್ನ ಬಿಸಿಲು ಸಮಯ, ಸೊ ಇವೆಲ್ಲ ಸೇರ್ಕೊಂಡು ಏನಾಗುತ್ತೆ, ಸ್ವಲ್ಪ ನಿದ್ದೆ ಮಂಪರು ಶುರು ಆಗ್ಬಿಡುತ್ತೆ. ಸೊ ಆಬ್ವಿಯಸ್ಲಿ ಬೆಳಿಗ್ಗೆ ಪೇಪರ್ ಸೆಕೆಂಡ್ ಪೇಪರ್ ಇನ್ನೂ ಸ್ವಲ್ಪ ಆಂಗ್ಸೈಟಿ ಫಿಯರು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಟೈಮಲ್ಲಿ ಏನು ಮಾಡ್ಬೋದು ಅಂತಂದರೆ, ಮ್ಯಾಕ್ಸಿಮಮ್ ಸೊ ಜನರಲಾಗೆ ಸೊ ಆದಷ್ಟು ಕೆಲವೊಂದು ಶಾರ್ಟ್ಸ್ಗಳನ್ನ ನೋಡೋದು, ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ನೋಡೋದು, ಎಸ್ಪೆಷಲಿ ಏನು ಕಾಮಿಡಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸೊ ಮೈಂಡನ್ನು ಫಸ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸೊ ಅದು ನೀವು ನ್ಯೂಸ್ ಪೇಪರ್ ಓದಿ ರಿಲ್ಯಾಕ್ಸ್ ಆಗುತ್ತಾ, ನ್ಯೂಸ್ ಪೇಪರ್ ಓದಿ. ಸೊ ವೀಡಿಯೋಸ್ ನೋಡಿ ರಿಲ್ಯಾಕ್ಸ್ ಆಗುತ್ತಾ, ವೀಡಿಯೋಸ್ ನೋಡಿ. ಸೊ ಒಂದು 5ರಿಂದ 10 ನಿಮಿಷ ಫಸ್ಟು ಎಕ್ಸಾಮ್ ಮುಗೀತಿದ್ದಂಗೆ ಬಂದು ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಏನು ಮಾಡಿ, ಸೊ ಅಗೇನ್ ಸ್ವಲ್ಪ ಲಘು ಉಪಹಾರನ ತೆಗೆದುಕೊಳ್ಳಿ. ಲಘು ಉಪಹಾರನ ತೆಗೆದುಕೊಂಡು ಬಂದು ಆಬ್ವಿಯಸ್ಲಿ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ನಾಲೆಜ್ ಯಾವುದಾದ್ರೂ ಒಂದಿರುತ್ತೆ. ಸೊ ನಿಮ್ಗೆ ಯಾವುದು ಲಾಸ್ಟ್ ಮಿನಿಟ್ ರಿವಿಷನ್ ಮಾಡಬೇಕಂತಿದ್ರು ಖಂಡಿತ ಮಾಡಿ, ಇಲ್ಲ ಅಂತಲೇ ಹೇಳೋದಿಲ್ಲ. ಸೊ ಆದಷ್ಟು ಬಟ್ ಅದನ್ನು ಸೀರಿಯಸ್ ಆಗಿ ತಗೋಬೇಡಿ ಅದನ್ನು. ಯಾಕಂದರೆ ಇಲ್ಲ ನಾನು ಸಂಧಿ ಸಮಾಸದ ಬಗ್ಗೆ ನಾನು ರಿವಿಷನ್ ಮಾಡಿದ್ದೀನಿ, ಸೊ ಎಕ್ಸಾಮ್ ಹಾಲಲ್ಲೂ ಫಸ್ಟಿಗೆ ನಾನು 10 ಕ್ವಶನ್ ಸಂಧಿ ಸಮಾಸ ಬರಲೇಬೇಕು, ಆ ಮೈಂಡ್ಸೆಟ್ ಇಟ್ಕೊಂಡು ನೀವು ರಿವಿಷನ್ ಮಾಡೋದಕ್ಕೆ ಹೋಗಬೇಡಿ.
ಸೂಪರ್, ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಅಂದರೆ ಎಕ್ಸಾಮ್ ದಿನ ಎಸ್ಪೆಷಲಿ ನೋಡಿ, ಇದರಲ್ಲಿ ನನಗೆ ಭಾಳ ಇಷ್ಟ ಆಗಿದ್ದು ಸೊ ಟೈಮ್ ಮ್ಯಾನೇಜ್ಮೆಂಟು. ಇದೇ ಭಾಳ ಜನಕ್ಕೆ ಗೊತ್ತಿಲ್ಲ. ಈಗ ನಾವು 100 ಕ್ವಶನ್ಸ್ನ ಹೆಂಗೆ ಫೇಸ್ ಮಾಡಬೇಕು, ಯಾವ ಪ್ರಶ್ನೆಗಳಿಗೆ ಹೆಚ್ಚು ಸಮಯ ಕೊಡಬೇಕು, ಯಾವ ಪ್ರಶ್ನೆಗಳಿಗೆ ಕಡಿಮೆ ಸಮಯ ಕೊಡಬೇಕು, ಲಕ್ ಫ್ಯಾಕ್ಟರ್ ತಕ್ಕಂಥ ಕ್ವಶನ್ಸ್ನ ಹೆಂಗೆ ಡೀಲ್ ಮಾಡ್ಕೋಬೇಕು, ಫಸ್ಟ್ ಸೆಷನ್ನು ಸೆಕೆಂಡ್ ಸೆಷನ್ಗೆ ಗ್ಯಾಪ್ ನಾವು ಹೇಗೆ ಇಟ್ಕೋಬೇಕು. ಸೊ ಭಾಳ ಅದ್ಭುತವಾಗಿತ್ತು. ಬಹುಶಃ ಸರ್ ಈ ಎಲ್ಲ ಸೂತ್ರಗಳ ನಮ್ಮ ವಿದ್ಯಾರ್ಥಿಗಳು ಫಾಲೋ ಮಾಡ್ತಾರೆ ಅಂತ ಭಾವಿಸ್ತೀನಿ. ಬಟ್ ನಿರೂಪಣೆ ಭಾಳ ಚೆನ್ನಾಗಿತ್ತು, ಉಪಯುಕ್ತವಾಗಿತ್ತು. ಒಂದು ಎಕ್ಸಾಮ್ ದಿನ ಹೇಗಿರಬೇಕು, ಶಿಸ್ತನ್ನು ಹೆಂಗೆ ಕಾಪಾಡ್ಕೋಬೇಕು, ಅವರ ದಿನ ಅಟೈರ್ ಹೆಂಗಿರಬೇಕು, ಎಟಿಕ್ವೇಟ್ಸ್ ಹೆಂಗಿರಬೇಕು, ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಮತ್ತೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ಸರ್ ತುಂಬ ಹೃದಯ ಧನ್ಯವಾದಗಳು sir.
Thank you sir, thank you very much.
ಇದೇ ರೀತಿ ಬರ್ತಾಯಿರಿ, ಮನಮಂಥನ ಎಪಿಸೋಡ್ಸ್ ಹಿಂಗೆ ಮುಂದುವರಿತಾ ಇರಲಿ. ನಮ್ಮ ವೀಕ್ಷಕರು ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಧನ್ಯವಾದಗಳು ಸರ್.
ಖಂಡಿತ ಸರ್.
ನನ್ನ ಎಲ್ಲ ನೆಚ್ಚಿನ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಸೊ ಬಹುಶಃ ಅವತ್ತೊಂದು ಕ್ಲಾರಿಟಿ ಬಂತು ಅಂತ ಅನಿಸುತ್ತೆ ನಿಮಗೆ. ಓಕೆ, ಭಾಳ ವಿಸ್ತಾರವಾಗಿ ಚೆನ್ನಾಗಿ ಹೇಳಿದ್ರು, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಕ್ಸಾಮ್ ಹಿಂದಿನ ದಿನ, ಎಕ್ಸಾಮ್ ದಿನ ಹೇಗಿರಬೇಕು ಅಂತ. ಬಹುಶಃ ಇಷ್ಟು ಇನ್ಪುಟ್ಸು ನೀವು ಎಲ್ಲೂ ಕೇಳಿರಲಿಕ್ಕಿಲ್ಲ. ಸೊ ಇದೇ ರೀತಿ ಹೆಚ್ಚಿನ ಪಾಡ್ಕ್ಯಾಸ್ಟ್ಗಳು ಬರ್ತಾನೆ ಇರ್ತವೆ, ನಿಮಗೆ ಉಪಯುಕ್ತ ಮಾಹಿತಿ ನಾವು ತಿಳಿಸ್ತಾನೆ ಇರ್ತೀವಿ. ನಮಗೆ ನಿಮ್ಮ ಪ್ರೋತ್ಸಾಹ ಖಂಡಿತ ಬೇಕೇ ಬೇಕು. ನಮ್ಮ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ InstaKAS ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿ. ಸೂನ್ ಯಾವುದೇ ವಿಡಿಯೋ ರಿಲೀಸ್ ಆದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನನ್ನ ಕಡೆಯಿಂದ, ಲಿಂಗರಾಜು ಸರ್ ಕಡೆಯಿಂದ ಮತ್ತು ನಮ್ಮ ಇಡೀ InstaKAS ತಂಡದಿಂದ ಈ ಭಾನುವಾರ ಎಕ್ಸಾಮನ್ನು ಬರೆಯುವಂಥ ವಿದ್ಯಾರ್ಥಿಗಳಿಗೆ ನಾನು ಆಲ್ the best ಹೇಳ್ತೀನಿ, ಶುಭ ಹಾರೈಸ್ತೀನಿ. ಈ ವರ್ಷ ನಿಮಗೆ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡ್ಲಿ, ಸರ್ಕಾರಿ ಉದ್ಯೋಗ ಸಿಗುವಂತಾಗಲಿ ಅಂತ ಭಾವಿಸ್ತಾ ಧನ್ಯವಾದಗಳನ್ನು ಹೇಳ್ತೀನಿ. Thank you.